ಈಗ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಕೂಡೂರು ರಾಮಚಂದ್ರ ಭಟ್ ಅವರು, ಮೂಲತಃ ವಿಟ್ಲದವರು. ಅವರಿಗೆ ಇತ್ತೀಚೆಗೆ ತಾನೇ ಬೆಂಗಳೂರಿನಲ್ಲಿ ಅಂದರೆ ಫೆಬ್ರವರಿ ಹನ್ನೊಂದರಿಂದ ಹದಿನಾಲ್ಕರವರೆಗೆ ನಡೆದಂತಹ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಉತ್ತಮ ಎಂ ಎಸ್ ಎಂ ಇ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ. ಮೂಲತಃ ರಾಮಚಂದ್ರ ಭಟ್ ಅಂತ ಹೇಳಿದರೆ ಅವರು ಕೃಷಿ ಪರಂಪರೆಯಿಂದ ಬಂದಂಥವರು. ಅವರ ಹಿರಿಯರಿಗೆಲ್ಲ ಬಹಳಷ್ಟು ಕೃಷಿ ಭೂಮಿ ಇತ್ತು. ಕ್ಯಾಂಪ್ಕೋದಲ್ಲಿ ಅವರ ಅಣ್ಣ ಅದರಲ್ಲಿ ಅಧ್ಯಕ್ಷರಾಗಿದ್ದವರು. ಅವರ ಏನು ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಮಾಡಿದ ಮೇಲೆ ಒಂದು ಸ್ವಂತವಾದಂತಹ ಒಂದು ಇಂಡಸ್ಟ್ರಿಯನ್ನು ಇಟ್ಕೊಂಡು ಮೂವತ್ತು ವರ್ಷಗಳಿಂದಲೂ ಹೆಚ್ಚು ಕಾಲದಿಂದ ನಡೆಸ್ತಾ ಇದ್ದಾರೆ. ಇವತ್ತು ಅವರ ಒಂದು ಈ ಇಂಡಸ್ಟ್ರಿಯ ಒಂದು ಪಯಣ ಜೊತೆಗೆ ಅವರಿಗೆ ಸಿಕ್ಕಿದ ಪ್ರಶಸ್ತಿ, ಇದೆಲ್ಲದರ ಬಗ್ಗೆ ನಾವು ಇವತ್ತು ಅವರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ತೆ.
ಸರ್, ಈಗ ನಿಮ್ಮ ಓಶಿಮಾ ಸಿಸ್ಟಮ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಮೊನ್ನೆ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಪ್ರಶಸ್ತಿ ಸಿಕ್ಕಿದೆ.
ಹೌದು.
ಈ ಹೂಡಿಕೆದಾರರ ಸಮಾವೇಶದ ಬಗ್ಗೆ ಹೇಳೋದಿದ್ರೆ ಅದು ಹೇಗಿತ್ತು ಸರ್? ಅದರ ಒಂದು ಮಹತ್ವದ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್?
ಆಕಾಶವಾಣಿಯ ಕೇಳುಗರಿಗೆಲ್ಲ ಪ್ರಪ್ರಥಮವಾಗಿ ನನ್ನ ವಂದನೆಗಳು. ಈಗ ತಾನೇ ನೀವು ಹೇಳಿದಾಗೆ ಕರ್ನಾಟಕ ಸರ್ಕಾರ ಹೂಡಿಕೆದಾರರನ್ನು ಒಂದು ಕರ್ನಾಟಕಕ್ಕೆ ತರುವಂಥ ಒಂದು ಪ್ರಯತ್ನ ಎಲ್ಲ ರಾಜ್ಯಗಳು ಮಾಡ್ತದೆ. ಕರ್ನಾಟಕ ರಾಜ್ಯ ಕೂಡ ಅದೊಂದು ಮುಂಚೂಣಿಯಲ್ಲಿ ಆ ಕೆಲಸವನ್ನು ಮಾಡ್ತದೆ. ಯಾಕೆಂದರೆ ನಮಗೆ ಇನ್ವೆಸ್ಟ್ಮೆಂಟ್ಸ್ ಸರ್ಕಾರ ಬಂದಾಗ ನಮ್ಮ ರಾಜ್ಯದ ಜಿ ಡಿ ಪಿ ಜಾಸ್ತಿ ಆಗ್ತದೆ, ಕೈಗಾರಿಕೀಕರಣ ಮುಂದೆ ಆದಾಗೆ ನಿರುದ್ಯೋಗ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತದೆ. ಅದರ ಹಾಗಾಗಿ ಉದ್ಯೋಗ ಸೃಷ್ಟಿ ಮತ್ತು ಒಟ್ಟು ಆರ್ಥಿಕವಾದಂಥ ಒಂದು ಬಲವರ್ಧನೆ ಮಾಡುವ ಉದ್ದೇಶದಿಂದ ಸರ್ಕಾರ ಹೆಚ್ಚಿನ ರಾಜ್ಯಗಳು ಮಾಡ್ತವೆ. ಕರ್ನಾಟಕದಲ್ಲಿ ಮೊನ್ನೆ ಹನ್ನೊಂದರಿಂದ ಹದಿನಾಲ್ಕರವರೆಗೆ ಜಾಗತಿಕ ಹೂಡಿಕೆದಾರರ ಸಮ್ಮೇಳನ ಅಂತ ಬಹಳ ಚೆನ್ನಾಗಿ ನಡೀತು. ಅದರ ಅಂಗವಾಗಿ ಸರ್ಕಾರ ಈಗ ಏನಂತ ಹೇಳಿದರೆ ಸಣ್ಣ ಮತ್ತು ಮಧ್ಯಮ ಎಮ್ ಎಸ್ ಎಮ್ ಇ ಬಗ್ಗೆ ಸಾಕಷ್ಟು ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಸಾಕಷ್ಟು ಅದರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸ್ತದೆ. ಈಗ ಹತ್ತಾರು ವರ್ಷಗಳಿಂದ ಈಗ ಅದನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ಸಣ್ಣ ಕೈಗಾರಿಕೆಗಳು ದೇಶದ ಒಂದು ಬೆನ್ನೆಲುಬು ಅಂತ ಹೇಳ್ಬೋದು. ಈಗ ದೊಡ್ಡ ಕೈಗಾರಿಕೆಗಳು ಖಂಡಿತ ಇದೆ, ಆದರೆ ಸಣ್ಣ ಕೈಗಾರಿಕೆಗಳಿಂದ ಅದಕ್ಕೆ ಅದರದ್ದೇ ಆದ ಕೆಲವು ಅಡ್ವಾಂಟೇಜ್ ಇದೆ. ಒಂದು, ನಾನೊಬ್ಬ ಎಂಟರ್ಪ್ರಿನರ್ ಆಗಿ ನಾನು ಅದರಲ್ಲಿ ತೊಡಗಿಸ್ಕೊಂಡಿದ್ದೇನೆ. ಇನ್ನೊಂದೇನಂತ ಹೇಳಿದರೆ ಸಾಕಷ್ಟು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಅಲ್ಲಿ ಆಗ್ತದೆ. ಮತ್ತು ಎಕ್ಸ್ಪೋರ್ಟ್ಸ್ ಎಕ್ಸ್ಪೋರ್ಟ್ಸು ಕೂಡ ಸಣ್ಣ ಕೈಗಾರಿಕಾ ಎಮ್ ಎಸ್ ಎಮ್ ಇ ಸೆಕ್ಟರಿಂದ ಸಾಕಷ್ಟು ಎಕ್ಸ್ಪೋರ್ಟ್ಸ್ಗಳಾಗ್ತದೆ. ಹಾಗಾಗಿ ದೇಶದ ಒಟ್ಟು ಆರ್ಥಿಕತೆಗೆ ಮತ್ತು ಎಂಪ್ಲಾಯ್ಮೆಂಟ್ ಜನ್ರೇಷನ್ಗೆ ಏನು ಜನರಿಗೆ ಒಂದು ಉದ್ಯೋಗ ಅವಕಾಶಗಳು ಸಿಕ್ಕೋದು ಮಟ್ಟಿಗೆ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳದ್ದು ಅದರದ್ದೇ ಆದ ಕೊಡುಗೆ ಇದೆ. ಸೊ ಹಾಗಾಗಿ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡೋ ಬದಲು ಸಣ್ಣ ಸಣ್ಣ ಆಯಾಯ ಒಂದೊಂದು ಝೋನ್ಗಳಲ್ಲಿ, ಆ ಜಿಲ್ಲೆಯ ಮಟ್ಟದಲ್ಲಿ ಅಥವಾ ಒಂದು ತಾಲೂಕು ಮಟ್ಟದಲ್ಲಿ ಹೀಗೆ ಇಂಡಸ್ಟ್ರಿಗಳು ಬಂದಾಗ ಅಲ್ಲಿಯ ಸ್ಥಳೀಯರಿಗೆ ಒಂದು ಉದ್ಯೋಗಾವಕಾಶ ಆಗ್ತದೆ, ಅಲ್ಲಿಯ ಒಂದು ಆರ್ಥಿಕತೆ ಬೆಳವಣಿಗೆ ಆಗ್ತದೆ. ಎಷ್ಟೋ ಕೋಟಿಗಟ್ಟಲೆ ಹೂಡಿಕೆ ಮಾಡ್ತೇವೆ ಅಂತ ಬಂದವರಿಗೆ ಅವರಿಗೆ ನೂರಾರು ಎಕರೆಗಳ ಜಮೀನುಗಳನ್ನು ಕೊಡಬೇಕು. ಈ ಸಣ್ಣ ಅದರ ಬದಲು ಒಂದು ಸಣ್ಣದೊಂದು ಹದಿನೈದು ಇಪ್ಪತ್ತು ಬಂದಾಗ ಏನಾಗ್ತದೆ, ಅವರು ಅವರಷ್ಟಕ್ಕೆ ಅವರ ಪ್ರಾಬ್ಲಮ್ಗಳನ್ನು ಅವರವರೇ ಸಾಲ್ವ್ ಮಾಡ್ಕೊಂಡು ಮುಂದುವರಿತಾರೆ. ವೆರಸಿಗೆ ದೊಡ್ಡ ಇಂಡಸ್ಟ್ರಿಗಳಿಗೆ ಆದಾಗ ತುಂಬ ತುಂಬ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಅವುಗಳಿಗೆ ಸವಲತ್ತುಗಳನ್ನು ಕೊಡಬೇಕು. ಈ ಎಲ್ಲ ಕಾರಣಗಳಿಂದ ಮುಖ್ಯವಾಗಿ ಉದ್ಯೋಗಾವಕಾಶಗಳು ತುಂಬ ಸೃಷ್ಟಿ ಆಗ್ತದೆ. ಯಾಕಂದರೆ ನಮ್ಮಲ್ಲಿ ನಾವು ಕ್ವಾಲಿಫಿಕೇಷನನ್ನೇ ಅಂತ ಏನು ನೋಡೋದಿಲ್ಲ. ಈಗ ಎಂಟ್ರಿ ಲೆವೆಲ್ ಒಬ್ಬ ಬರಬೇಕಾದಾಗ ಅವನು ಸೆವೆಂತ್ ಪಾಸ್ ಆದರೂ ಕೂಡ ಅವನಿಗೆ ನಾವು ಉದ್ಯೋಗ ಕೊಡ್ತೇವೆ, ಮತ್ತು ನಾವೇ ದುಡಿತೇವೆ ಅಲ್ಲ ಇಂಡಸ್ಟ್ರಿಯಲ್ಲಿ.
ಹೌದು, ಹಾಂ,
ನಮಗೆ ಒಂದು ಸ್ವಾವಲಂಬನೆ ನಮಗೆ ಆಗ್ತದೆ ಎಂಟರ್ಪ್ರಿನರಿಗೆ, ಮತ್ತು ಉದ್ಯೋಗಾವಕಾಶ ಆಗ್ತದೆ, ಮತ್ತು ಆರ್ಥಿಕತೆಗೆ ಸಾಕಷ್ಟು ನಾವು ಕೊಡುಗೆಗಳನ್ನು ಕೊಡ್ತೇವೆ.
ಹೌದು, ಕೊಡುಗೆ
ಹಾಗಾಗಿ ಸರ್ಕಾರದ ಒಂದು ಉದ್ದೇಶ ಏನಂತಂದರೆ M S M E ಸಣ್ಣ ಮತ್ತು ಮಧ್ಯಮ ಗಾತ್ರ ಇಂಡಸ್ಟ್ರಿಗಳಿಗೆ ಒಂದು ಹೆಚ್ಚಿನ ಒಂದು ಬಲವನ್ನು ಕೊಡಬೇಕು ಅಂತ ಹೇಳುವಂಥದ್ದು ಅದು ಸರ್ಕಾರದ ಒಂದು ಈಗಿನ ನೀತಿಯಾಗಿದೆ. ಅದು ಅದು ಈಗ ಇತ್ತೀಚಿನ ವರ್ಷಗಳಲ್ಲಿ ಅದು ಹೆಚ್ಚು ಹೆಚ್ಚು ಪ್ರಾಬಲ್ಯತೆಯನ್ನು ಪಡಿತಾ ಇದೆ.
ಹಾಂ ಸರಿ,
ಹಾಗಾಗಿ ಈ ಉದ್ದೇಶದಿಂದ ಜಾಗತಿಕ ಹೂಡಿಕೆದಾರರ ಸಮ್ಮೇಳನದ ಒಂದು ಚೌಕಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಿತು, ಈಗಾಗಲೇ ಅಸ್ತಿತ್ವದಲ್ಲಿ ಇರುವಂಥ ಏನು ಒಳ್ಳೆಯ ನಿರ್ವಹಣೆ ಮಾಡ್ತಾ ಇರುವಂಥ ಒಂದು ಎಮ್ ಎಸ್ ಎಮ್ ಯೂನಿಟ್ಗಳನ್ನು ಗುರುತಿಸಿದಾಗ ಅವರಿಗೆ ಒಂದು ಉತ್ತೇಜನ ಆಗ್ತದೆ, ಅಥವಾ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಇಷ್ಟು ಒಳ್ಳೆಯ ಯೂನಿಟ್ಗಳಿದೆ ಅಂತ ಹೊರಗಡೆಗೆ ಒಂದು ಒಂದು ಪೋಟ್ರೆ ಮಾಡಲಿಕ್ಕಾಗ್ತದೆ.
ಗೊತ್ತಾಗ್ತದೆ.
ಆ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಈ ಒಂದು M S M E award ಅಂಥೇಳಿ ಅದು ಪ್ರತಿ ಜಿಲ್ಲೆಗೆ ಕೊಟ್ಟಿದೆ. ಹೆಚ್ಚಿನ ಜಿಲ್ಲೆಗೆ, ಎಲ್ಲ ಜಿಲ್ಲೆಗೆ ಕೊಡಲಿಲ್ಲ, ಒಂದು ಇಪ್ಪತ್ತೈದು ಜಿಲ್ಲೆಗಳಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ದಕ್ಷಿಣ ಕನ್ನಡ ಕೂಡ ಒಂದು, ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದೇ ಬಂದದೆ ಅವಾರ್ಡ್, ಬೆಸ್ಟ್ ಪರ್ಫಾರ್ಮಿಂಗ್ ಅವಾರ್ಡ್ ಅಂತ ನಮಗೆ ಭಾಳ ಚಂದವಾದಂಥ ಒಂದು ಸರ್ಟಿಫಿಕೇಟ್ ಮತ್ತು ಒಂದು ಮೆಮೆಂಟೋವನ್ನು ಕೊಟ್ಟು ನಮಗೆ ಗೌರವಿಸಿದೆ. ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಡೆದ ಕಾರ್ಯಕ್ರಮ, ಅರಮನೆಯ ಬೆಂಗಳೂರು ಅರಮನೆಯ ಪರಿಸರದಲ್ಲಿ ಆದಂಥ ಕಾರ್ಯಕ್ರಮ. ಗವರ್ನರು ಮತ್ತು ಡೆಪ್ಯೂಟಿ ಸಿ ಎಮ್ ಮತ್ತು ಕ್ಯಾಬಿನೆಟ್ಟಿನ ಮೂರ್ನಾಲ್ಕು ಮಂತ್ರಿಗಳು ಮತ್ತು ಸೆಂಟ್ರಲ್ ಗೌರ್ಮೆಂಟಿನ ಕೇಂದ್ರದ ಮಂತ್ರಿಗಳು ಎಲ್ಲ ಇದ್ದು ಭಾಳ ಸುಂದರವಾಗಿ ಭಾಳ ಗೌರವಾನ್ವಿತವಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ. ತುಂಬ ಚೆಂದಾಗಿ ಅಚ್ಚುಕಟ್ಟಾಗಿ ಮೊನ್ನೆ ಕಾರ್ಯಕ್ರಮ ಆಯಿತು. ನಾವು ಹೋಗಿ ಅದನ್ನು ಸ್ವೀಕಾರ ಮಾಡಿದ್ದೇವೆ.
ನಿಮಗೆ ಈ ಪ್ರಶಸ್ತಿ ಬಂದದ್ದಕ್ಕೆ ನಮ್ಮ ಕೇಳುಗರ ಪರವಾಗಿ ಅಭಿನಂದನೆಗಳು ಸರ್.
ಧನ್ಯವಾದಗಳು.
ಸರ್, ಈಗ ಒಂದು ಪ್ರಶಸ್ತಿ ಬರುವುದರ ಹಿಂದೆ ನಿಮ್ಮ ಒಂದು ಶ್ರಮ ತುಂಬ ಇರ್ತದೆ. ಮುಖ್ಯವಾಗಿ ತುಂಬ ಸಲ ಇಂಡಸ್ಟ್ರಿ ಮಾಡಬೇಕು ಅಂತ ಇಂಡಸ್ಟ್ರಿ ಮಾಡಿದವರಲ್ಲ, ಕೆಲವರು ಇಂಡಸ್ಟ್ರಿ ಮಾಡಬೇಕು ಅಂತಲೇ ಮಾಡಿದವರು ಇರ್ತಾರೆ. ನಿಮ್ಮ ಚಿಕ್ಕಂದಿನಲ್ಲಿ ನೀವು ಈ ಇಂಡಸ್ಟ್ರಿ ಮಾಡೋದ್ರ ಹಿಂದೆ ನಿಮ್ಮ ಮನೆ, ನಿಮ್ಮ ಪರಿಸರ ಎಲ್ಲ ಹೇಗಿತ್ತು ಸರ್? ನೀವು ಕಲ್ತದರ ಬಗ್ಗೆ ಸ್ವಲ್ಪ ಮಾತಾಡಿ.
ಆಗಲೇ ಹೇಳಿದಾಗೆ ನಾನು ಒಬ್ಬ ಕೃಷಿಕ ಮನೆತನದಿಂದ ಬಂದವ.
ಹ್ಞೂ,
ನನ್ನ ಪರಂಪರೆಯೇ ಕೃಷಿ. ನಾನು ಇಂಜಿನಿಯರಿಂಗ್ ಕಲಿತು ನಾನು ಫಸ್ಟ್ ಜನ್ರೇಷನ್ ಎಂಟರ್ಪ್ರಿನರ್ ಆಗಿ ಬಂದವನು.
ಅದು ಸರಿ.
ನನಗೆ ಹಿನ್ನೆಲೆ ಏನೂ ಇಲ್ಲ, ಡೆಬಿಟ್ ಕ್ರೆಡಿಟ್ ಎಂದು ಗೊತ್ತಿಲ್ಲ, ಇಂಜಿನಿಯರಿಂಗ್ನಲ್ಲಿ ಅಂತ ಅದು ಕಲಿಸೋದಿಲ್ಲ.
ಹಾಂ ಹಾಂ,
ನಾ ಕೃಷಿಕ ಮನೆತನದಿಂದ ಬಂದಾಗ ಕೃಷಿಕರು ಒಂದು ರೀತಿಯಲ್ಲಿ ಎಂಟರ್ಪ್ರಿನರ್ಶಿಪ್.
ಹೌದು,
ಈಗ ಜಾಬಿಗೆ ಹೋಗೋದು, ಬ್ಯಾಂಕಿಗೆ ಹೋಗೋದಾಗಲಿ, ಇನ್ನೊಂದು ಜಾಬಿಗೆ ಹೋಗೋದಕ್ಕೂ ಒಬ್ಬ ಕೃಷಿಕನಾಗಿ ಮಾಡೋದಕ್ಕೂ ಕೂಡ ಸ್ವಲ್ಪ ವ್ಯತ್ಯಾಸ. ಎಂಟರ್ಪ್ರಿನರಲ್ ಕ್ವಾಲಿಟೀಸ್ ಬೇಕೇ ಬೇಕು. ನನ್ನ ತಂದೆಯವರಂತೂ ಕೃಷಿಯಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದವರು, ದಿವಂಗತ ಕೂಡೂರು ಕೃಷ್ಣ ಭಟ್ ಅಂತ ವಿಟ್ಲದಲ್ಲಿ.
ಹಾಂ ಹಾಂ
ಅವರನ್ನ ನೋಡಿ ಅವರ ಆದರ್ಶಗಳನ್ನು ನಾವು ನೋಡ್ಕೊಂಡು ಬಂದವರು. ಹಾಗಾಗಿ ಇಂಜಿನಿಯರಿಂಗ್ ಆದ ಮೇಲೆ ಮನೆಯವರ ಹಿರಿಯವರ ಒಂದು ಆಶಯ ಇತ್ತು, ನನಗೂ ಕೂಡ ಅಷ್ಟೇ. ಒಂದು ಸ್ವಾವಲಂಬನೆಯಾಗಿ ಬದುಕಬೇಕು, ನಾಲ್ಕು ಜನಕ್ಕೆ ಕೆಲಸ ಕೊಡುವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳುವಂಥ ನಮ್ಮ ಹಿರಿಯರ ಒಂದು ಆಶೆ ಇತ್ತು. ಆ ಥರ ನಾನು ಕೂಡ ಅದನ್ನೇ ಹಿರಿಯರ ಇದರ ಪ್ರಕಾರ ನನಗೆ ಕೂಡ ಹಾಗೆ ಆಯಿತು. ಹಾಗೆ ಜಾಬಿಗೆ ಅಂತ ನಾನು ಹೋಗಲೇ ಇಲ್ಲ.
ಈಗ ಇಂಜಿನಿಯರಿಂಗ್ ಮಾಡುವ ಮೊದಲು ನಿಮಗೆ ಇಂಜಿನಿಯರಿಂಗ್ ಹೋಗಬೇಕು ಅಂತ ಇತ್ತ, ಬೇರೆ ಏನಾದ್ರು ಮಾಡಬೇಕು ಅಂತ ಇತ್ತ?
ಇಲ್ಲ, ಖಂಡಿತವಾಗಿ ನನಗೆ ಇಂಜಿನಿಯರಿಂಗ್ಗೆ ಬೇರೆ ಯೋಚನೆಯೇ ಮಾಡಲಿಲ್ಲ. ಯಾಕೆಂದರೆ ನಾನು ಚಿಕ್ಕ ವಯಸ್ಸಿನಿಂದಲೇ ಬಲ್ಬು, ವಯರು, ಸ್ಪಾನರು, ಆಗ ಕೃಷಿಗೆ ಬ್ರಿಕ್ಸ್ ಪಂಪ್ ಅಂತೆಲ್ಲ ಇತ್ತು ಮನೆಯಲ್ಲಿ, ಅದನ್ನು ಬಿಚ್ಚುವುದು ಹಾಕೋದು ಈ ಥರ.
ಮೊದಲೇ ಒಂದು
ಮೊದಲೇ ಅಂದರೆ ಆರನೇ ಏಳನೇ ಕ್ಲಾಸ್ನಲ್ಲಿ ನನಗೆ ಆ ಥರದ ಒಂದು ತಾಂತ್ರಿಕ ವಿಷಯಗಳ ಬಗ್ಗೆ ಹೆಚ್ಚು ಒಲವಿದ್ದದ್ದು.
ಹ್ಮ್ ಹಾಗಾಗಿ ಇಂಜಿನಿಯರಿಂಗ್ ಮಾಡಿದ್ದು
ಸೊ ಇಂಜಿನಿಯರ್ ಇಂಜಿನಿಯರಿಂಗ್ ಅದರಲ್ಲಿ ರಾಮಚಂದ್ರ ಅಂತ ಹೇಳಿದರೆ ಅವನು ಇಂಜಿನಿಯರ್ ಆಗೋದು ಅಂತಲೇ ಯಾವಾಗ ಹೈಸ್ಕೂಲಲ್ಲಿ ಅದೊಂದು ಪಟ್ಟಿ ಆಗಿತ್ತು ಅದು.
ಆಗಿತ್ತು.
ಹೌದು,
ನಿಮ್ಮ ಹೈಸ್ಕೂಲು ಮತ್ತು ನಿಮ್ಮ ಕಾಲೇಜ್ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ಆದ್ದು?
ನಾನು ಪ್ರಾಥಮಿಕ ಮತ್ತು ಹೈಸ್ಕೂಲ್ ವಿದ್ಯಾಭ್ಯಾಸ ಎಲ್ಲ ವಿಟ್ಲದಲ್ಲಿ ಆದದ್ದು.
ಹ್ಮ್
ಆಮೇಲೆ ಪಿ ಯು ಸಿ ಕೂಡ ಫಸ್ಟ್ ಇಯರ್ ನಾನು ವಿಟ್ಲದಲ್ಲಿ ಮಾಡಿದೆ. ಸೆಕೆಂಡ್ ಇಯರಿಗೆ ನಮ್ಮ ಅಲ್ಲಿ ಹತ್ತಿರದ ಅಳಿಕೆಯ ಲೋಕಸೇವಾ ಸಂಸ್ಥೆಯಲ್ಲಿ ನಾನು ಪಿ ಯು ಸಿ ಮಾಡಿ ಮತ್ತು ಎಮ್ ಐ ಟಿ ಮಣಿಪಾಲದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ನಾನು ಓದಿದ್ದೇನೆ.
ಅಳಿಕೆ ಮಾಡಿದ್ರಿ.
ಆವಾಗ ಐದು ವರ್ಷದ ಕೋರ್ಸ್ ಅದು, ಐದು ವರ್ಷದ ಕೋರ್ಸ್.
ಹಾಂ, ಇದು ಯಾವ ಸಮಯದಲ್ಲಿ ಸುಮಾರು?
ನಾನು ಎಪ್ಪತ್ತೆಂಟರಿಂದ ಎಂಬತ್ತ್ಮೂರು ಎಂಬತ್ತ್ಮೂರಲ್ಲಿ ನನ್ನ ಇಂಜಿನಿಯರಿಂಗ್ ಪದವಿ ಆಯಿತು. ಆ ನಂತರ ಒಂದು ಸ್ವಲ್ಪ ಸಮಯ ನಾನು ಕೃಷಿ ಅದು ಇದು ಅಂತ ಹೇಳಿ ಆವಾಗ ಒಂದು ಇಂಥದ್ದೇ ಅಂತ ದಾರಿ ಇರಲಿಲ್ಲ. ಮನೆ ನಮ್ಮ ಆರು ಜನ ಮಕ್ಕಳು ನಾವು, ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಹಾಗೆ ಒಬ್ಬೊಬ್ಬನ ಬಗ್ಗೆ ಹೆಚ್ಚು ಗಮನ ಕೊಡಲಿಕ್ಕೆ ಬಹುಶಃ ಆಗಲಿಲ್ಲ, ನನಗೆ ಗೊತ್ತಿಲ್ಲ. ಅಂತೂ ಸಮಯ ಹೋಯಿತು ಹಾಗೆ, ಒಂದು ಮೂರು ನಾಲ್ಕು ವರ್ಷ ಹಾಗೆ ಹೋಯಿತು. ಮತ್ತು ನಾನು ಕೂಡ ಒಂದು ಸಣ್ಣ ಪುಟ್ಟ ಒಂದು ಗುಡಿ ಕೈಗಾರಿಕೆ ಥರ ಕೆಲವು ಎಲೆಕ್ಟ್ರಾನಿಕ್ ಐಟಮ್ಸನ್ನೆಲ್ಲ ಮಾಡೋದೆಲ್ಲ ಮಾಡಿದೆ. ಅಂತೂ ಅದರಲ್ಲಿ ನನಗೆ ಏನು ದೊಡ್ಡ ಗ್ರೋತ್ ಕಾಣಲಿಲ್ಲ ಅಲ್ಲಿ ವಿಟ್ಲದಲ್ಲಿ, ವಿಟ್ಲದಲ್ಲಿ ಕೂಡೂರಿನ ಕೂಡೂರಿನಲ್ಲಿ.
ಎಲ್ಲಿ ಇದು ಮಾಡಿದ್ದು? ವಿಟ್ಲದಲ್ಲೇ ಮಾಡಿದ್ದು. ಈಗ ಮೊದಲಿಗೆ ನೀವು ಮನೆಯಲ್ಲಿ ಕೃಷಿಯನ್ನೇ ಮುಂದುವರಿಸ್ತಾ ಇದ್ರಿ, ಯಾವುದೋ ಕೆಲಸಕ್ಕೆ ಹೋಗ್ಬೇಕು ಅಂತ ಅನಿಸ್ಲಿಲ್ವಾ?
ಇಲ್ಲ, ಅದೇ ಹೇಳಿದಲ್ಲ, ನಮ್ಮ ಮನೆಯ ಒಂದು ಬ್ಯಾಕ್ಗ್ರೌಂಡ್ ಆ ಥರ ಇತ್ತು. ಕೆಲಸ ಅಂತ ಹೇಳುವ ವಿಷಯ ಇಲ್ಲ, ನಮಗೆ ನೋಡ್ಕೊಳ್ಳಿಕ್ಕೆ ಬೇಕಾದಷ್ಟು ಉಂಟಲ್ಲ, ಜಾಗ ಉಂಟು, ನೀನು ಐದಾರು ಕಡೆ ಉಂಟು, ನೀನು ಕೆಲಸಕ್ಕೆ ಹೋದರೆ ಎಷ್ಟು ಕೊಡ್ತಾರೆ?
ಹಾ, ಜಾಗ ಉಂಟು. ಹ್ಮ್ ಹ್ಮ್
ಒಮ್ಮೆ ನಾನು ಹೀಗೆ ಕೇಳಿದ್ದುಂಟು. ಅಂದರೆ ನನ್ನ ಕ್ಲಾಸ್ಮೇಟ್ಗಳೆಲ್ಲ ಜಾಬ್ ಹುಡುಕಿ ಅವರಿಗೆಲ್ಲ ಜಾಬ್ ಆಯಿತು.
ಹ್ಮ್
ನಾನು ಇನ್ನೂ ಕೂಡ ಸುಮ್ಮನೆ ಏನು ಅಂತ ಇಲ್ಲದೆ ನಾನು ಪೂರ್ತಿ ಕೃಷಿಯ ಜವಾಬ್ದಾರಿ ಕೂಡ ಅಪ್ಪ ನಮಗೆ ಹಾಗೆ ಅಂತ ಕೊಡಲಿಲ್ಲ.
ಹ್ಮ್
ಒಟ್ಟಲ್ಲಿ ನಾನು ಒಂದು
ಏನು ಅಂತ ಗೊತ್ತಿಲ್ಲದೊಂದು ಪರಿಸ್ಥಿತಿ.
ಗೊತ್ತಿರದ ಒಂದು ಪರಿಸ್ಥಿತಿಯಲ್ಲಿದ್ದೆ.
ಹ್ಮ್
ಆವಾಗ ನಾನು ಹೇಳಿದೆ, ನಾನು ಎಲ್ಲರೂ ಜಾಬಿಗೆ ಸೇರ್ತೇನೆ ಅಂತ. ಆವಾಗ ಸ್ವಲ್ಪ ಬೈದ್ರಪ್ಪ, ನೀನು ಯಾಕೆ ಹಾಗೆ ಯೋಚನೆ ಮಾಡಬೇಕು, ನೀನೇನು ಮಾಡುವ, ನೀನು ಏನಾಗಬೇಕು ಹೇಳೋ ಅಂತ. ಹಾಗೆ ಅಂಥ ಪರಿಸ್ಥಿತಿಯಲ್ಲಿ ನಾನೊಂದು ಇ ಡಿ ಪಿ ಅಂತ ಒಂದು ಕಾರ್ಯಕ್ರಮವನ್ನು ನಾನು ಅಟೆಂಡ್ ಆದೆ, ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ. ಕೆ ಎಸ್ ಎಫ್ ಸಿ ಮತ್ತು ಡಿಸ್ಟ್ರಿಕ್ಟ್ ಇಂಡಸ್ಟ್ರಿ ಸೆಂಟರು ಮತ್ತು ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟು ಮತ್ತು ಕೆಲವು ಬ್ಯಾಂಕ್ಗಳೆಲ್ಲ ಸೇರಿ ಇಂಟೆನ್ಸಿವ್ ಕೋರ್ಸ್, ನಲವತ್ತೈದು ದಿವಸಗಳ ಒಂದು ಇಂಟೆನ್ಸಿವ್ ಕೋರ್ಸ್ ಅದು ಬೆಂಗಳೂರಿನಲ್ಲಿ ಆಯಿತು. ನಾನು ಅದನ್ನು ಅಟೆಂಡ್ ಮಾಡಿದೆ. ಅದರಲ್ಲಿ ನನಗೆ ತುಂಬ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಒಂದು ಧೈರ್ಯ, ಒಂದು ಮಾರ್ಕೆಟ್ ಸರ್ವೆ ಅಂದರೆ ಎಂಥದ್ದು ಮಾಡಬೇಕು, ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂದರೆ ಏನು, ಒಂದು ಬ್ಯಾಲೆನ್ಸ್ ಶೀಟ್ ಅಂದರೆ ಏನು, ಪ್ರಾಫಿಟ್ ಆ್ಯಂಡ್ ಲಾಸ್ ಅಂದರೆ ಏನು, ಏನೂ ಗೊತ್ತಿರಲಿಲ್ಲ ನನಗೆ ಆವಾಗ.
ಹ್ಮ್
ಅದನ್ನೆಲ್ಲ ಅದು ನಲವತ್ತೈದು ದಿವಸಗಳಲ್ಲಿ ತುಂಬ ಕಲಿಸಿ ನಮಗೊಂದು ಹೆಚ್ಚಿನ ಒಂದು ಆ್ಯಡೆಡ್ ಒಂದು ಸ್ಟ್ರೆಂತ್ ಆವಾಗ ಬಂತು, ಒಂದು ಇಂಡಸ್ಟ್ರಿ ಮಾಡ್ಬೋದೇನೋ ಅಂತ ಹೇಳುವಂಥ ಇದು. ಮನೆಯವರದ್ದು ಒಂದು ಬ್ಯಾಕಿಂಗ್ ಇತ್ತು, ಅವರದ್ದು ಒಂದು ಮಾರಲ್ ಸಪೋರ್ಟ್ ಇತ್ತಷ್ಟು ವಿನ ಇದನ್ನು ಹೀಗೆ ಮಾಡಿದ್ರೆ ಹೀಗೆ ಆಗ್ಬೋದು ಅಂತ ಹೇಳುವಂಥ ಯಾವುದೂ ಇದಿಲ್ಲ. ಅಥವಾ ನಮ್ಮ ಹತ್ತಿರದ ನಮ್ಮ ಕುಟುಂಬದಲ್ಲಿ ಆಗಲಿ, ನನ್ನ ಚಿಕ್ಕಪ್ಪ ದೊಡ್ಡಪ್ಪ ಅವರಲ್ಲಿ ಯಾರಾಗಲಿ ಯಾರು ನನಗೆ ಒಂದು ಸಲಹೆ ಕೊಡುವವರು, ಯಾರು ಮಾರ್ಗದರ್ಶನದವರು ಯಾರೂ ಇರಲಿಲ್ಲ. ಹಾಗೆ
ಇದು ನಿಮ್ಮ ಈ ಚಿಕ್ಕ ಗುಡಿಗಾರಿ ಕೈಗಾರಿಕೆ ಅಂತ ಇದು ಮಾಡುವ ಮೊದಲ ನಂತರವ ಈ ಟ್ರೈನಿಂಗ್ ಅದು?
ಅದು ಗುಡಿ ಕೈಗಾರಿಕೆಗಿಂತ ಮೊದಲೇ ಆದದ್ದು, ಮೊದಲೇ ಕಾಲೇಜ್ ಆದ ಕೂಡಲೇ ಆದದ್ದು.
ಮದ್ ಮೊದಲೇ ಅದು. ಹ್ಮ್. ಇದಾದ ಮೇಲೆ ನೀವು ಈ ಥರ ಒಂದು ಹೊಸತ್ತು ಒಂದು ವೆಂಚರಿಗೆ ಹಾಕಿದ್ರಿ. ಏನೇನು ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಅವಾಗ ವಿಟ್ಲದಲ್ಲಿ?
ಆವಾಗ ನಾವು ಒಂದು ಎಲೆಕ್ಟ್ರಾನಿಕ್ ಬಲಾಸ್ಟ್ ಅಂಥೇಳಿ ಟ್ಯೂಬ್ಲೈಟಿಗೆಲ್ಲ ಬೇಕಾಗುವಂಥ ಒಂದು ಬಲಾಸ್ಟ್ ಅಂತೇಳಿ ಅದನ್ನು ಮಾಡ್ತಾಯಿದ್ದೆ. ಮತ್ತೊಂದು ಕೆಲವು ಟೈಮರ್ಸ್ ಎಲ್ಲ ಅದು ಅದರಲ್ಲಿ ಅದರದ್ದೇ ಆದ ಇತಿಮಿತಿಗಳಿತ್ತು.
ಹ್ಮ್
ಅದನ್ನು ಹೆಚ್ಚು ದೂರ ಕೊಟ್ಟರೆ ಸರ್ವಿಸ್ ನೆಟ್ವರ್ಕ್ ಇಲ್ಲ.
ಹ್ಮ್
ಈಗ ನಾನು ಒಂದು ಬೆಂಗಳೂರಿಗೆ ಹೈದರಾಬಾದಿಗೆ ಕಳಿಸಿದರೆ ಅಲ್ಲಿ ಏನೋ ಒಂದು ಸ್ವಲ್ಪ ಸಣ್ಣ ಹೆಚ್ಚು ಕಮ್ಮಿ ಆದ ಕೂಡಲೇ ಅದನ್ನು ಸರ್ವಿಸ್ ಮಾಡಲಿಕ್ಕೆ ಅಲ್ಲಿ ಸರ್ವಿಸ್ ಟೀಮ್ ಕಳಿಸುವಷ್ಟು ದೊಡ್ಡ ಅದಕ್ಕೆ ವ್ಯಾಲ್ಯೂ ಇಲ್ಲ, ಅಥವಾ ಕಳಿಸುವಷ್ಟು ಇದಾಗೋದಿಲ್ಲ. ಅಥವಾ ಎಲೆಕ್ಟ್ರಾನಿಕ್ ಗೂಡ್ಸ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಅದು ಅಲ್ಲಿಯ ಲೋಕಲ್ ವೋಲ್ಟೇಜ್ ಫ್ಲಕ್ಚುಯೇಷನಿಂದ ಹಾಳಾದರೂ ಕೂಡ ದೂರ ನಮ್ಮ ಮೇಲೆ ಬರ್ತದೆ.
ಹ್ಮ್
ಹೀಗೆಲ್ಲಾಗಿ ಅದರದ್ದೇ ಅದಕ್ಕೆ ಅದರದ್ದೇ ಆದ ಕೆಲವು ಲಿಮಿಟೇಷನ್ಸ್ ಇತ್ತು.
ಹ್ಮ್
ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ತೀರಾ ಕಮ್ಮಿ ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಗೆ, ಬಟ್ ಅದಕ್ಕೆ ಅದರದ್ದೇ ಲಿಮಿಟೇಷನ್ ಇತ್ತು. ನನಗೆ ಖಂಡಿತ ಇದು ಇದರಲ್ಲಿ ಹೆಚ್ಚು ನನಗೆ ಮೇಲೆ ಬರಲಿಕ್ಕೆ ಕಷ್ಟ ಆಗ್ಬೋದು, ಇನ್ನೇನಾದ್ರು ಹುಡುಕಬೇಕು ಅಂತೇಳಿ ನಾನು ಮಾರ್ಕೆಟ್ ಸರ್ವೆ ಮಾಡಿ ದಕ್ಷಿಣ ಕನ್ನಡದಲ್ಲಿ ಏನಾದ್ರು ಮಾಡಬೇಕು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ.
ಹ್ಮ್
ಯಾಕೆಂದರೆ ನನಗೆ ಸಾಕಷ್ಟು ಹಿನ್ನೆಲೆ, ಆರ್ಥಿಕವಾದಂಥ ಮತ್ತು ನೈತಿಕವಾದಂಥ ಹಿನ್ನೆಲೆ ಕೊಡಲಿಕ್ಕೆ ನನ್ನ ತಂದೆ ತಾಯಿಯವರಿದ್ದರು.
ಇತ್ತು.
ಹಾಗಾಗಿ ಒಂದು ಸರಿಯಾದ ಇಂಡಸ್ಟ್ರಿ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆವಾಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಹೇಳ್ತೀವಿ, ಈಗ ಅಷ್ಟೇ ಎಮ್ ಎಸ್ ಎಮ್ ಇ ಅಂತ ಆಗಿದೆ.
ಹ್ಮ್
ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಮೂವತ್ತೈದು ಲಕ್ಷ ರೂಪಾಯಿಯ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಆವಾಗ ತೊಂಬತ್ತ ಮೂರು ತೊಂಬತ್ನಾಲ್ಕು ಬೈಕಂಪಾಡಿ ಕೈಗಾರಿಕಾ ಪ್ರದೇಶಕ್ಕೆ ಬಂದು ನಾನು ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡಿದ್ದು.
ಇದು ಯಾವ ವರ್ಷ? ನಾಲ್ಕರಲ್ಲಿ. ಇದಕ್ಕೆ ಯಾರ್ದಾದ್ರೂ ಸಲಹೆ ಸೂಚನೆಗಳಿತ್ತು?
ಸಲಹೆ ಸೂಚನೆಗಳಂತ ಹೇಳಿದರೆ ಅದು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ನನಗೆ ಗೊತ್ತಿತ್ತು, ಆದರೂ ಕೂಡ ಒಬ್ಬರು ಚಾರ್ಟೆಡ್ ಅಕೌಂಟನ್ನು ನಾನು ಹಿಡಿದೆ, ಅವರು ಒಂದಷ್ಟು ಗೈಡೆನ್ಸ್ ಕೊಟ್ಟರು. ಮತ್ತು ನನ್ನ ಸೋದರ ಮಾವ ಅವರು I P S retired ಆವಾಗ, ಸ್ವಲ್ಪ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಅವರು ಡಿ ಎ ಜಿ ಆಗಿದ್ದು, ನಿರ್ಕಜೆ ಭೀಮ್ ಭಟ್ ಅಂತ I P S ಅಧಿಕಾರಿ. ಅವರೊಂದಷ್ಟು ಗೌರ್ಮೆಂಟ್ ಲೆವೆಲ್ನ ಕೆಲವು ಕಾಂಟ್ಯಾಕ್ಟ್ಸನ್ನೆಲ್ಲ ಕೊಟ್ಟರು. K K S F C K S F C ನನಗೆ ಹೋದರೆ ನನ್ನ ಹತ್ರ ಕೊಲ್ಯಾಟ್ರಲ್ ಕೊಡಲಿಕ್ಕೆ ನನ್ನ ಹತ್ರ ಏನೂ ಇಲ್ಲ, ಎಲ್ಲ ಕೃಷಿ ಭೂಮಿ, ಕೃಷಿ ಭೂಮಿ ಆಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಬೇಕು, ಒಂದು ಲೋನ್ ತಗೊಳ್ಬೇಕು ಅಂತ ಹೇಳಿ ಆದರೆ ಆಗೋದಿಲ್ಲ. ಸೊ ಅವರು ಮಾತಾಡಿ ಒಂದಷ್ಟು ಆ ಥರದ ಕೆಲವು ಪೂರಕವಾದಂಥ ವಾತಾವರಣ ಅಲ್ಲಿ ಸೃಷ್ಟಿಯಾಯಿತು.
ಹ್ಮ್ ಈಗ ಪ್ರಾರಂಭ ಮಾಡಬೇಕಾದ್ರೆ ಮೂವತ್ತೈದು ಲಕ್ಷ ಅಂತ ಹೇಳಿದ್ರೆ ಅದು ದೊಡ್ಡ ಒಂದು ದೊಡ್ಡ ಮೊತ್ತ.
ಆಗಿನ ಆಗಿನ ದೊಡ್ಡ ಮೊತ್ತ.
ಇದನ್ನು ಪ್ರಾರಂಭ ಮಾಡುವ ಮೊದಲು ನಿಮಗೇನಾದರೂ ಕೂಡ ಬೇರೆ ಕಡೆಯಿಂದ ಸಾಲ ತಗೊಳ್ಬೇಕು ಹೀಗೆ ಎಲ್ಲ ಇತ್ತ, ಅಥವಾ ನಿಮ್ಮಲ್ಲಿ ಆ ಥರದ ಒಂದು ಸಹಾಯ ಇತ್ತ?
ಇಲ್ಲ, ಮನೆಯಿಂದ ಸುಮಾರು ಹನ್ನೊಂದು ಲಕ್ಷ ರೂಪಾಯಿ ನಾವು ಅದು ಕ್ಯಾಪಿಟಲ್ ಅಂತ ಅಂದದ್ದು. ಮತ್ತು ಮೂವತ್ತ ಮೂರು ಮೂವತ್ತೈದು ಲಕ್ಷದಷ್ಟು, ಮೂವತ್ತೊಂದು ಲಕ್ಷನ ಕೆ ಎಸ್ ಎಫ್ ಸಿ, ಮತ್ತು margin money for working capital ಅಂತ ಅದೊಂದು ನಾಲ್ಕೈದು ಲಕ್ಷ ಅದು, ಮತ್ತು ಕರ್ನಾಟಕ ಬ್ಯಾಂಕಿಂದ ಒಂದು ಹದಿನೈದು ಲಕ್ಷ, ಹಾಗೆ ಒಟ್ಟು ಒಂದು ಐವತ್ತು ಲಕ್ಷದಲ್ಲಿ ನನ್ನ ಪ್ರಾಜೆಕ್ಟ್ ಆವಾಗ ಆಗಿದೆ.
ಹ್ಮ್
ಅದರಲ್ಲಿ ಸುಮಾರು ಐವತ್ತು ಸೆಂಟ್ಸ್ ಜಾಗ ಬೈಕಂಪಾಡಿ ಇಂಡಸ್ಟ್ರಿ ಏರಿಯಾದಲ್ಲಿ ಆವಾಗ ಸಿಕ್ಕಿತ್ತು.
ಸಿಕ್ಕಿತು.
ಮತ್ತು ಮೆಷಿನರಿ, ಬಿಲ್ಡಿಂಗು ಇದೆಲ್ಲ ಆಗುವಾಗ ಸುಮಾರು ಎಲ್ಲ ಆಗುವಾಗ ಒಂದು ಅದೇ ಮೂವತ್ತ ಮೂವತ್ತೈದು ಲಕ್ಷ ರೂಪಾಯಿ ಆಗಿದೆ.
ಹ್ಮ್
ಮತ್ತು ವರ್ಕಿಂಗ್ ಕ್ಯಾಪಿಟಲ್ ಒಂದು ಹದಿನೈದು ಲಕ್ಷ, ಹಾಗೆ ಒಟ್ಟು ಪ್ರಾಜೆಕ್ಟ್ ಕಾಸ್ಟ್ ಆವಾಗ ಐವತ್ತು ಲಕ್ಷ ಅಂತ ಲೆಕ್ಕ.
ನಿಮ್ಮ ಜೊತೆಗೆ ಯಾರಾದರೂ ಪಾರ್ಟ್ನರ್ ಅನ್ನು ತಗೊಳ್ಬೇಕು ಅಂತ ಏನು ಅನಿಸ್ಲಿಲ್ಲ?
ಇಲ್ಲ, ನನಗೆ ಪಾರ್ಟ್ನರ್ಶಿಪ್ಪಿಂದ ನನಗೆ ಹೇಗೆ ಇಷ್ಟ ಆಗ್ತದೆ ನಾನೇ ಮಾಡ್ತೇನೆ ಅಂತ ಹೇಳುವಂಥ ಒಂದು ಹುಮ್ಮಸ್ಸಿತ್ತು ಆವಾಗ.
ಹ್ಮ್
ಪಾರ್ಟ್ನರ್ಶಿಪ್ ತಗೊಂಡಾಗ ಅದಕ್ಕೆ ಅದರದ್ದೇ ಆದ ಕೆಲವು ಲಿಮಿಟೇಷನ್ಸ್ ಇರ್ತದೆ. ನನಗೆ ರಿಸೋರ್ಸ್ ಬಗ್ಗೆ ಮನೆಯಿಂದ ಸಾಕಷ್ಟು ಬೆಂಬಲ ಇತ್ತು. ಮತ್ತು ಲೋನ್ ಗೀನೆಲ್ಲ ಈ ಥರ ಎಲ್ಲ ಮಾವನವರ ಒಂದು ಏನು ಇನ್ಫ್ಲುಯೆನ್ಸ್ ಅಂತ ಹೇಳ್ಬೋದು ಅದು ಇತ್ತು. ಮತ್ತು ಈ ಥರ ಎಲ್ಲ ಆಗಿ ಒಂದು ಧನಾತ್ಮಕ ರೀತಿಯಲ್ಲಿ ಅದು ಹೋಗಿ
ಹೋಯಿತು. ಆದರೆ ಇದು ಈ ಹೊಸತ್ತಾಗಿ ಮಾಡುವಾಗ ಏ ಇಂಡಸ್ಟ್ರಿಯ ಸರ್ವೆ ಎಲ್ಲ ಮಾಡಿದ್ರು ಕೂಡ ಏನು ಮಾಡುವುದು ಅಂತ ಹೇಳುವಂಥದ್ರಲ್ಲಿ ನಿಮಗೆ ಎರಡು ಮೂರು ಆಪ್ಷನ್ಸ್ ಇತ್ತ ಏನಾದರೂ?
ಉಂಟು. ಯಾಕೆಂತೇಳಿದರೆ ನೋಡಿ, ನಾನು ಆಗಲೇ ಹೇಳಿದೆ, ಒಂದು ಗುಡಿ ಕೈಗಾರಿಕೆ ಥರ ನಾನೊಂದು ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಯನ್ನು ನಾನು ಮಾಡಿದೆ. ಗುಡಿ ಕೈಗಾರಿಕೆ ಅಂದರೆ ನಿಜವಾದ ಗುಡಿ ಕೈಗಾರಿಕೆ ಅದು. ಒಂದು ಮೂರು ನಾಲ್ಕು ಜನ ಟೇಬಲ್ ಮೇಲೆ ಕೂತ್ಕೊಂಡು ಒಂದು ಅಸೆಂಬಲ್ ಮಾಡುವಂಥದ್ದು, ಅದನ್ನು ಮಾರ್ಕೆಟಿಗೆ ಕೊಡುವಂಥದ್ದು, ಈ ಥರ.
ಹ್ಮ್
ಅದಕ್ಕೆ ಅದರದ್ದೇ ಆದ ಕೆಲವು ಲಿಮಿಟೇಷನ್ಸ್ ಇತ್ತು, ಆಗಲೇ ನಾನು ಹೇಳಿದೆ. ಇದನ್ನೆಲ್ಲ ಇಲ್ಲದ ಹಾಗೆ ಇರುವಂಥ ಒಂದು ಪ್ರಾಡಕ್ಟನ್ನು ನಾನು ಹುಡುಕ್ಲಿಕ್ಕೆ ಶುರು ಮಾಡಿದೆ.
ಹ್ಮ್
ಒಂದೇನಂತ ಹೇಳಿದರೆ, ಒಂದು ಸಲ ಒಂದು ಒಬ್ಬ ಗ್ರಾಹಕನಿಗೆ ಕೊಟ್ಟರೆ ಅವನಿಗೆ ಅದು ಮುಗಿಬೇಕು.
ಹ್ಮ್
ಅದು ಏಳು ವರ್ಷ, ಎಂಟು ವರ್ಷ, ಹತ್ತು ವರ್ಷ ಅವನಲ್ಲಿದ್ದು ಅವನು ಮತ್ತೆ ಪುನಃ ನನ್ನ ಹತ್ರ ಬರದಾಗೆ ಆಗಬಾರ್ದು. ನಾನೇನಾದ್ರು ಕೊಟ್ಟರೆ ಅದು ಅವನ ಹತ್ರ ಮುಗಿಬೇಕು, ಅವನು ಪುನಃ ನನ್ನ ಹತ್ರ ಬರಬೇಕು ಒಂದು.
ಹ್ಮ್
ಇನ್ನೊಂದೇನೆಂದರೆ ತುಂಬ ಹೈ ಟೆಕ್ನಾಲಜಿ ಕೂಡ ಆಗಬಾರ್ದು, ಇರಬಾರ್ದು.
ಹ್ಮ್
ಮತ್ತೇನೆಂದರೆ ಇದು ಡಿಮಾಂಡ್ ಆಲ್ರೆಡಿ ಇರಬೇಕು, ಎಕ್ಸಿಸ್ಟಿಂಗ್ ಡಿಮಾಂಡ್ ಇರಬೇಕು.
ಹ್ಮ್
ಎಕ್ಸಿಸ್ಟಿಂಗ್ ಡಿಮಾಂಡ್ ಇದ್ದ ಕೂಡಲೇ ಅಥವಾ ಅದರಲ್ಲಿ ಒಂದು ಮಾರ್ಕೆಟಲ್ಲಿ ಕಾಂಪಿಟೇಷನ್ ಇದ್ದ ಕೂಡಲೇ ಅದು ಪ್ರಾಜೆಕ್ಟ್ ಇದು ಎಲ್ಲ ಅದು ಫಿಸಿಬಲ್ ಅಲ್ಲ ಅಂತ ಖಂಡಿತವಾಗಿ ಯಾರು ತಿಳ್ಕೊಳ್ಬಾರ್ದು. ಯಾಕೆಂದರೆ ಆ ಮಾರ್ಕೆಟಲ್ಲಿ ಅದಕ್ಕೆ ಡಿಮಾಂಡ್ ಇದೆ, ಬೇಡಿಕೆ ಇದೆ ಅಂತ ಹೇಳಿದರೆ ಅದು ಒಳ್ಳೆ ಪ್ರಾಡಕ್ಟ್ ಅಂತ ಲೆಕ್ಕ.
ಹ್ಮ್ ಹೌದು.
ಈಗ ನಿಮಗೆ ಒಂದು ಹೊಸತ್ವ ಏನೋ ನೀವು ನಿಮ್ಮ ಪ್ರಯೋಗಾಲಯದಲ್ಲಿ ಏನೋ ಮಾಡಿದ್ರಿ, ಅದನ್ನು ಜನರಿಗೆ ನೀವು ತಿಳಿಸಿ ಹೇಳೋದೇ ದೊಡ್ಡ ಕೆಲಸ ಆಗ್ತದೆ.
ಹೌದು.
ವೇರಸ್ ಈಗ ಇದಾಗ್ತದೆ ಏನಂದರೆ, ನಮ್ಮದು ಆಲ್ರೆಡಿ ಎಕ್ಸಿಸ್ಟಿಂಗ್ ಎಲ್ಲರಿಗೂ ಜನರಿಗೆ ಬೇಕಾಗುವಂಥದ್ದೇ, ಅದರಲ್ಲಿ ನೀವು ಉತ್ತಮ ಪ್ರಾಡಕ್ಟನ್ನು ಮಾಡಿ ಜನರ ಮುಂದೆ ಹೋದಾಗ ಜನ ಅದನ್ನು ಒಳ್ಳೆದಿದ್ದರೆ ಅದು ಸ್ವೀಕಾರ ಮಾಡ್ತಾರೆ.
ಹ್ಮ್
ಸೊ ಕಾನ್ಸೆಪ್ಟ್, ಹೊಸ ಕಾನ್ಸೆಪ್ಟ್ ಇರುವಂಥ ಪ್ರಾಡಕ್ಟ್ ಆಗಬಾರ್ದು, ಕನ್ಸ್ಯೂಮೇಬಲ್ ಆಗುವಂಥದ್ದಾಗಬೇಕು, ಮತ್ತು ಭಾರಿ ಹೈ ಟೆಕ್ನಾಲಜಿ ಕೂಡ ಇರಬಾರ್ದು, ಮತ್ತು ಇನ್ವೆಸ್ಟ್ಮೆಂಟ್ ಬರೀ ಚಿಕ್ಕದಾದರೂ ಕೂಡ ತುಂಬ ಕಾಂಪಿಟೇಷನ್ ಬರ್ತದೆ.
ಹೌದು.
ಸೊ ಒಂದು ಮೀಡಿಯಮ್ ಥರದ ಇನ್ವೆಸ್ಟ್ಮೆಂಟ್ ಇರಬೇಕು. ಮತ್ತು ಈ ಕ್ಷೇತ್ರದಲ್ಲಿ ಹತ್ತಿರದಲ್ಲಿ ಯಾರು ಇಲ್ಲದಂಥ ಪ್ರಾಡಕ್ಟ್ ಅದಾದರೆ ಒಳ್ಳೆಯದು. ಯಾಕೆಂದರೆ ನೆರೆ ಮನೆಯಲ್ಲಿ, ನೆರೆ ಪಕ್ಕದ ಒಂದು ಸೈಟ್ನಲ್ಲಿ ಅವ್ರು ಮಾಡೋದು ಅದನ್ನೇ ನಾವು ಮಾಡೋದು ಸರಿಯಾಗೋದಿಲ್ಲ.
ಹ್ಮ್
ಸೊ ಇದೆಲ್ಲ ಪಾಯಿಂಟ್ಗಳನ್ನು ನಾನು ಒಂದು ಜಾಟ್ ಡೌನ್ ಮಾಡಿಕೊಂಡೆ.
ಹ್ಮ್
ಯಾಕೆಂದರೆ ನನ್ನ ಮೊದಲಿನ ಹಿನ್ನೆಲೆ ನಾನು ಇದೆಲ್ಲ ನೋಡ್ತಾ ಇರುವಾಗ ವೆಲ್ಡಿಂಗ್ ಎಲೆಕ್ಟ್ರೋಡ್ಸ್ ಅಂತೇಳಿ ಆವಾಗ ಮಂಗಳೂರಿನಲ್ಲಿ ಇರಲಿಲ್ಲ. ಆಗಷ್ಟೇ ಕೊಂಕಣ ರೈಲ್ವೆ ಎಲ್ಲ ಪ್ರಾರಂಭದ ಒಂದು ಹಂತದಲ್ಲಿತ್ತು.
ಪ್ರಾರಂಭ ಆಯಿತು.
ಹಾಗೆ ಬೇಡಿಕೆ ಖಂಡಿತ ಅಂತೂ ಮಹಾರಾಷ್ಟ್ರ, ಮುಂಬೈ ಮತ್ತು ಮಂಗಳೂರಿಗೆ ಕನೆಕ್ಟಿವಿಟಿ ಜಾಸ್ತಿ ಆಗ್ತದೆ, ಮತ್ತು ಇಲ್ಲಿ ಅಷ್ಟೇ ಇನ್ನೂ ಎಮ್ ಆರ್ ಪಿ ಎಲ್ ಇಂಥದ್ದೆಲ್ಲ ಕೈಗಾರಿಕೆಗಳು ಬರ್ತದೆ ಅಂತ ಸುದ್ದಿಗಳಷ್ಟೇ ಆವಾಗ ಬರ್ತಾಯಿತ್ತು. ಅಂತೂ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಇನ್ನೂ ಪ್ರಗತಿ ಪಥದಲ್ಲಿ ಹೋಗಲಿಕ್ಕಿದೆ ಅಂತೇಳುವಂಥ ಒಂದು ಕ್ಲಿಯರ್ ಕಟ್ ಒಂದು ಒಂದು ವಿಷನ್ ಒಂದು ಅಲ್ಲಿ ಸೃಷ್ಟಿ ಆಯಿತು. ಸೊ ಆದ್ದರಿಂದ ಇದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟಿಗೆ ಬೇಕಾ ಪೂರಕವಾಗಿರುವಂಥ ಇದು ಪ್ರಾಡಕ್ಟ್. ವೆಲ್ಡಿಂಗ್ ಅಂತೇಳಿದ್ರೆ ನಿಮಗೆ ಗೇಟು ಗ್ರಿಲ್ಲು, ಸರಳವಾಗಿ ಹೇಳೋದಾದರೆ ಗೇಟು ಗ್ರಿಲ್ಲಿನ ಕಬ್ಬಿಣವನ್ನು ಸೇರಿಸಲಿಕ್ಕೆ ಬೇಕಾಗುವಂಥ ಒಂದು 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 ಇಂಡಸ್ಟ್ರಿಯಲ್ ಕನ್ಸ್ಯೂಮೇಬಲ್ ಅದು ನಿಮ್ಗೆ ಗೊತ್ತಿರ್ಬೋದು. ವರ್ಕ್ಶಾಪ್ಗಳಲ್ಲೇ ವೆಲ್ಡಿಂಗ್ ಮಾಡೋದು, ಒಂದು ಕಿಡಿ ಹಾರೋದನ್ನು ನೀವು ನೋಡಿರ್ತೀರ. ಅದು ಅದು ಕನ್ಸ್ಯೂಮೇಬಲ್, ಅದು it's industrial consumable. ಅಂದರೆ ಒಂದ್ಸಲ ಒಂದು ಪ್ಯಾಕೆಟ್ ವೆಲ್ಡಿಂಗ್ ರಾಡ್ ತಗೊಂಡು ಹೋದರೆ ಅದು ಮುಗೀತದೆ ಅವನಿಗೆ, ಮತ್ತೆ ಪುನಃ ನಾಲ್ಕು ದಿವಸ ಕಳೆದಾಗ ಪುನಃ ಬರಬೇಕು.
ಹೌದು, ಬರಬೇಕು.
ಈ ಥರ. ಮತ್ತು ಕಾನ್ಸೆಪ್ಟ್ ಅಲ್ಲ, ಅವನಿಗೆ ವೆಲ್ಡಿಂಗ್ ಎಲೆಕ್ಟ್ರೋಡ್ಸ್ ಅಂದರೆ ಏನಂತ ಗೊತ್ತಿದೆ. ಈಗ ಒಶಿಮಾ ಅಂಥೇಳಿ ನಾವು ಅದಕ್ಕೆ ಬ್ರ್ಯಾಂಡ್ ಮಾಡಿದ್ದೇವೆ. ಒಶಿಮಾ ಎಲೆಕ್ಟ್ರೋಡ್ ಒಳ್ಳೇದಿದೆ ಅಂತ ಆದ ಕಾರಣ ನಮ್ಮ ಹತ್ರ ಬಂದು ನಮ್ಮ ವೆಲ್ಡಿಂಗ್ ರಾಡನ್ನು ತಗೊಳ್ತಾನೆ ಅಷ್ಟೇ, ವೆಲ್ಡಿಂಗ್ ರಾಡ್ ಏನು ಅಂತ ಅವನಿಗೆ ನಾನು ಹೇಳಬೇಕಾಗಿಲ್ಲ. ಮತ್ತು ಇದು ಗ್ರೋಯಿಂಗ್ ಡಿಮಾಂಡ್. ಈಗ ಇಂಡಸ್ಟ್ರಿಯಲ್ ಗ್ರೋತ್ ಹೇಗೆ ನಾವು ಒಂದು ಆರೂವರೆ ಏಳು ಪರ್ಸೆಂಟ್ ಹೇಗೆ ನಾವು ಮಾತಾಡ್ತೇವೆ, ಅದರ ಲಾಭವನ್ನು ನಮ್ಮ ಇಂಡಸ್ಟ್ರಿ ಕೂಡ ಆ ಪ್ರಪೋರ್ಷನೇಟ್ ಪರ್ಸೆಂಟೇಜ್ನಲ್ಲಿ ನಮ್ಮ ಇಂಡಸ್ಟ್ರಿಗೂ ಕೂಡ ಬರ್ತದೆ. ಹಾಗೆ it is a growth oriented industry, industrial consumable, ಮತ್ತು not very high technology. ಒಂದು ಟೆಕ್ನಾಲಜಿ ಒಂದು ಆಕ್ಸೆಸಿಬಲ್ ಇದೆ. ಅದರಲ್ಲಿ ಕೂಡ ಆರ್ ಎನ್ ಡಿಗಳು ಆಗ ಬೇರೆ ಬೇರೆ ಆಗ್ತಾಯಿದೆ, ಪ್ರಾಡಕ್ಟಲ್ಲಿ ಬೇರೆ ಬೇರೆ ಹೊಸ ಹೊಸದು ಬಂದಿದೆ. ನಾವು ಕೂಡ ಆದಷ್ಟು ಮಟ್ಟಿಗೆ ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. We are in tune with the market demand ಅಂತ ಹೇಳ್ಬೋದು.
ಸರಿ, ಈಗ ಪ್ರಾರಂಭ ಮಾಡುವಾಗ ನಿಮಗೆ ನಿಮಗೆ ಇಂಡಸ್ಟ್ರಿಗೆ ನೀವು ಹೊಸ ತೀರಾ ಹೊಸ್ತಲ್ಲದಿದ್ರೂ ಹೊಸ್ತೆ ಅಂತ ಹೇಳ್ಬೋದು.
ಹಾಗೆ
ಮಂಗಳೂರಲ್ಲಿ ಈ ಥರ ಒಂದು ಶುರು ಮಾಡಿದಾಗ ಇದನ್ನು ಮಾರಾಟ ಮಾಡುವುದು ಮತ್ತು ಅದರ ಒಂದು ಮಾರ್ಕೆಟಿಂಗ್ ಚೈನನ್ನು ಒಂದು ಮಾಡಲೇಬೇಕಾದಂಥ ಒಂದು ಅಗತ್ಯ ಬೀಳ್ತದೆ. ನೀವು ಹೇಗೆ ಅದನ್ನು ಪ್ರಾರಂಭ ಮಾಡಿದ್ರಿ?
ಪ್ರಾರಂಭಿಕ ಹಂತಗಳಲ್ಲಿ ಸವಾಲುಗಳು ಬೇಕಾದಷ್ಟು ಬರ್ತದೆ. ಯಾಕೆಂದರೆ ನಾನು ಹೇಳಿದಾಗ ನಾನು ಒಬ್ಬ ಹೊಸ ಪೀಳಿಗೆಯ ಇಂಡಸ್ಟ್ರಿ, ನನಗೆ ನನ್ನ ಹಿನ್ನೆಲೆಯಲ್ಲಿ ಯಾರೂ ಇಲ್ಲ.
ಹೌದು.
ನಾನೇ ಕಲಿತು ಬಿದ್ದು ಎದ್ದು ಕಲ್ತ್ಕೊಂಡದ್ದು ಅಲ್ಲಿ ಸುಮಾರಿದೆ. ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಹಿಡಿದು ಇರ್ಬೋದು, ಅಥವಾ ಒಂದು ಒಬ್ಬರು ನಮ್ಮಲ್ಲಿ ಬೇಕಾಗುವಂಥ ಸ್ಟಾಫನ್ನು ಅಪಾಯಿಂಟ್ಮೆಂಟ್ ಮಾಡೋದೊಂದು ಹಿಡಿದು ಪ್ರತಿಯೊಂದು ಕೂಡ ಹೊಸದಾಗಿ ನಾವು ಕಲಿಬೇಕಾಗುತ್ತೆ. ನನಗೆ ಸಾಕಷ್ಟು ಪ್ರೊಫೆಷನಲ್ ಗೈಡ್ ಮಾಡಿದವರು ಇದ್ದಾರೆ. ಒಂದು ಇಬ್ಬರು ಕನ್ಸಲ್ಟೆಂಟ್ಸನ್ನು ನಾನು ನೇಮಕ ಮಾಡ್ಕೊಂಡಿದ್ದೇನೆ, ಎಸ್ಪೆಷಲಿ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ಸ್.
ಹ್ಮ್
ಈಗ ಒಂದು ಇಂಡಸ್ಟ್ರಿ ಆದರೆ ಇಂಡಸ್ಟ್ರಿ ಸ್ಟ್ರಕ್ಚರ್ ಹೇಗಿರಬೇಕು, ಅದರ ಮೂರು ಪಾಲು ಯಾವ್ದು ಯಾವ ರೀತಿಯಲ್ಲಿ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಡಬೇಕು, ಒಂದು ಒಳ್ಳೆಯ ಒಂದು ನೌಕರನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಏನೇನು ಕ್ರೈಟೀರಿಯಾ ಇರಬೇಕು, ಎಲ್ಲ ಬಿಟ್ಟು ಹೇಗೆ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡಬೇಕು ಅಂತ ಕೂಡ ಆವಾಗ ಗೊತ್ತಿರೋದಿಲ್ಲ ನಮಗೆ ಪ್ರಾರಂಭದ ಹಂತಗಳಲ್ಲಿ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಹೇಗೆ ಇಂಟರ್ವ್ಯೂ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಇದಕ್ಕೆಲ್ಲ ನಾನು ಸ್ವಲ್ಪ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ಗಳನ್ನು ಸ್ವಲ್ಪ ಸಹಾಯ ಪಡೆದಿದ್ದೇನೆ. ಮತ್ತು ಚಾರ್ಟೆಡ್ ಅಕೌಂಟೆಂಟ್ಸ್ ಇರ್ತಾರೆ, ಈ ಥರ ಎಲ್ಲ ಅವರೆಲ್ಲ ಸಹಾಯದಿಂದ ಇದಾಯಿತು. ಮತ್ತು ಮಾರ್ಕೆಟ್ ಸರ್ವೆ ಮತ್ತು ಮಾರ್ಕೆಟ್ ಫಸ್ಟಿಗೆ ತಗೊಂಡು ಹೋದಾಗ ಡೂಸ್ ಆ್ಯಂಡ್ ಡೋಂಟ್ಸ್.
ಹ್ಮ್
ಈಗ ನಾನು ಫಸ್ಟಿಗೆ ನಾನು ಹೊಸ ಪ್ರಾಡಕ್ಟ್ ತಂದ ಕೂಡಲೇ ನಾನು ತಗೊಂಡೋದದ್ದು ಬೆಂಗಳೂರಿಗೆ.
ಹ್ಮ್
ಯಾಕೆಂತ ಹೇಳಿದರೆ ಅದು ಎಲ್ಲಿಯಾದರೂ ಉಲ್ಟಾ ಹೊಡೆದ್ರೆ ಪ್ರಾಡಕ್ಟ್ ಒಳ್ಳೆಯದಿಲ್ಲ ಅಂತ ಆದರೆ ನಮ್ಮ ಊರಿನಲ್ಲಿ ಅದಕ್ಕೆ ಕೆಟ್ಟ ಹೆಸರು ಬರಬಾರ್ದು.
ಹ್ಮ್ ಹೌದು.
ಅದಕ್ಕೋಸ್ಕರ ನಾನು ಟೆಸ್ಟ್ ಮಾರ್ಕೆಟಿಗೆ ಅಂತ ಬ್ಯಾಂಗ್ಳೂರಿಗೆ ತಗೊಂಡೋದೆ.
ಹ್ಮ್
ಅದು ಅಲ್ಲಿಗೆ ಕ್ಲಿಕ್ ಆಯಿತು. ಮತ್ತು ಬ್ಯಾಂಗ್ಳೂರಿನಲ್ಲಿ ಮಾರ್ಕೆಟ್ ವೃದ್ಧಿ ಆಯಿತು. ಮತ್ತೆ ನಾನು ಮಂಗಳೂರಿನಲ್ಲಿ ಇದಾದದ್ದು.
ಹಾಂ
ಎಷ್ಟೋ ಜನರು ಕೇಳ್ತಾಯಿದ್ರು, ನಿಮ್ಮದು ಮಾರ್ಕೆಟಿಗೆ ಬಂದು ಐದಾರು ತಿಂಗಳಾಯ್ತಂತೆ, ನಮಗೆ ಗೊತ್ತೇ ಇಲ್ಲ, ನೀವು ಮಂಗಳೂರಿನಲ್ಲಿ ಯಾಕೆ ಇದನ್ನು ಇದು ಪಬ್ಲಿಕ್ ಮಾಡಲಿಲ್ಲ, ಅದು ಈ ಥರ ಅಂತ.
ಹ್ಮ್
ಆವಾಗ ನಾನು ಕಾರಣಗಳನ್ನು ಕೊಡ್ತಿರ್ಲಿಲ್ಲ. ಇದೆಲ್ಲ ಇದೆಲ್ಲ ಇದು ನನ್ನದೇ ಆದಂಥ ಕೆಲವು ಕಾನ್ಸೆಪ್ಟ್ಸು, ಅದನ್ನು ಯಾರೂ ಹೇಳಿಕೊಟ್ಟದ್ದಲ್ಲ.
ಕಾನ್ಸೆಪ್ಟ್.
ನಾವು ಯಾವುದೇ ಸಿಚುವೇಶನನ್ನು ಪ್ರಾಕ್ಟಿಕಲ್ ಆಗಿ ಹೇಗೆ ಹ್ಯಾಂಡಲ್ ಮಾಡ್ಬೋದು, ಬರೀ ಥಿಯರಿ ಬೋರ್ಡ್ನಲ್ಲಿ ಬರೆಯೋದು ಮಾತ್ರ ಅಲ್ಲ, ನಮಗೆ ಅದನ್ನು ಆ್ಯಕ್ಚುಯಲ್ ಹೇಗೆ ಮಾಡ್ಬೋದು ಅಂತ ಹೇಳುವಂಥ ಒಂದು ಸಾಕಷ್ಟು ಒಂದು ನಮಗೆ ಎಕ್ಸ್ಪೋಜರ್ ಎಮ್ ಐ ಟಿಯಲ್ಲಿ ಸಿಕ್ಕಿತ್ತು.
ಹಾಂ ಸರಿ.
ನಾನು ಅದಕ್ಕೆ ನನ್ನ ಕಾಲೇಜಿಗೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೇನೆ.
ಈಗ ಹೆಚ್ಚಾಗಿ ಇಂಡಸ್ಟ್ರಿ ಪ್ರಾರಂಭ ಮಾಡಿದ್ದು ಈ ಮೂವತ್ತು ವರ್ಷಗಳಾಗುವ ಈ ಮೂವತ್ತು ವರ್ಷಗಳು ತುಂಬ ಈ ಥರದ ಎಮ್ ಎಸ್ ಎಮ್ ಇಗಳಾಗಲಿ ಇಂಡಸ್ಟ್ರಿಗಳಾಗಲಿ ಎಕ್ಸ್ಪಾಂಡ್ ಆಗುವಂಥ ಒಂದು ಪ್ರವೃತ್ತಿ ಸಾಮಾನ್ಯ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ತಮ್ಮ ಫೀಲ್ಡ್ನ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಭಾಗಗಳಲ್ಲಿ ಕೂಡ ಎಕ್ಸ್ಪಾಂಡ್ ಆಗ್ತಾರೆ, ಅಥವಾ ಕೆಲವರು ತಮ್ಮ ಒಂದು ಇರುವಂಥ ಇದನ್ನೇ ಎಕ್ಸ್ಪಾಂಡ್ ಮಾಡ್ತಾ ಹೋಗ್ತಾರೆ. ನೀವು ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಚೆ ಈಚೆಯ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಎಕ್ಸ್ಪಾಂಡ್ ಆಗಲಿಕ್ಕೆ ಪ್ರಯತ್ನ ಪಡಲಿಲ್ವಾ ಹೇಗೆ?
ತೀರಾ ವಿಭಿನ್ನವಾದ ಕ್ಷೇತ್ರಕ್ಕೆ ನಾನು ಹೋಗ್ಲಿಕ್ಕೆ ಇಷ್ಟಪಡಲಿಲ್ಲ. ಯಾಕೆಂತಂದರೆ ನನ್ನದೊಂದು ಕೋರ್ ಎಕ್ಸ್ಪರ್ಟೈಸ್ ಅಂತ ಒಂದು ಇರ್ತದಲ್ಲ, ಅದರಲ್ಲಿ ನನಗೆ ಧೈರ್ಯ ಇದೆ, ಅದರಲ್ಲಿ ಮಾಡ್ಬೋದು ಅಂತೇಳಿ ಸಿಕ್ಕಾಪಟ್ಟೆ ಎಲ್ಲ ಎಳೆದು ಹಾಕೊಂಡು ಹೋಗೋದಕ್ಕಿಂತ ಇದ್ದದನ್ನು ಚಂದಕ್ಕೆ ಮಾಡುವ ಅಂಥೇಳಿ ಇದ್ದಿದ್ದದ್ದು.
ಹ್ಞೂ
ಮತ್ತು ನಮಗೆ ಏನು ಎಕ್ಸ್ಪೆಕ್ಟೆಡ್ ಗ್ರೋತ್ ಇದೆ ಅದು ವರ್ಷದಿಂದ ವರ್ಷಕ್ಕೆ ನಮಗೆ ಆ ಗ್ರೋತ್ ಸಿಗ್ತಾಯಿತ್ತು. ಮತ್ತು ನನಗೆ ಇನ್ನೊಂದೇನಾಯಿತು ಅಂದರೆ, ನನಗೆ ಕೃಷಿದ್ದು ಭೂಮಿ ಕೂಡ ನಾ ಹಿರಿಯರು ನನ್ನ ಹಿರಿಯರು ಮಾಡಿಟ್ಟು ಹೋದಂಥ ಕೃಷಿಯನ್ನು ನೋಡ್ಕೊಳ್ಳೋದು, ಅದು ಕಡಬ ಅಂಥೇಳಿ ಇಲ್ಲಿಂದ ಒಂದು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರೋದು.
ಹ್ಞೂ
ಸೊ ವಾರಕ್ಕೊಂದು ಎರಡು ದಿವಸ ನನ್ನ ಫೋಕಸ್ ಅಲ್ಲಿಗೆ ಹೋಗ್ತದೆ.
ಹ್ಞೂ
ಅದರಲ್ಲಿ ಲಾಭ ನಷ್ಟದ ಪ್ರಶ್ನೆ ಇಲ್ಲ.
ಹ್ಞೂ
ಹಿರಿಯರು ಮಾಡಿದ್ದು, ನಾವು ಇವತ್ತು ಏನಿದ್ರು ಕೂಡ ಅದನ್ನು ನಾವು ಚಂದಕ್ಕೆ ನೋಡ್ಕೊಳ್ಬೇಕು ಅಂಥೇಳಿ ಸ್ವಲ್ಪ ನನ್ನ ಅಟೆನ್ಷನ್ ಸ್ವಲ್ಪ ಅಲ್ಲಿಗೆ ಕೂಡ ಸ್ವಲ್ಪ ಇದಾಗ್ತಾಯಿತ್ತು. ಮತ್ತು ನನ್ನ ಕೋರ್ ಕಾಂಪಿಟೆನ್ಸ್ ನನಗೆ ಏನು ಅಂತ ನನಗೆ ಗೊತ್ತಿದೆ. ಸುಮ್ಮನೆ ಇದ್ದದನ್ನೆಲ್ಲ ಎಳೆದಾಕೊಂಡು ಒಟ್ಟಲ್ಲಿ ಬಿಸ್ನೆಸ್ ಜಾಸ್ತಿ ಮಾಡಬೇಕು ಅಂತ ಹೇಳುವಂಥ ಉದ್ದೇಶ ಇರಲಿಲ್ಲ. ಇದ್ದದನ್ನು ಚಂದಕ್ಕೆ ಮಾಡುವ ಅಂಥೇಳಿ. ಮತ್ತು ನಮಗೆ ಒಂದು ಎವರೇಜ್ ಒಂದು ಏನು ಗ್ರೋತ್ ಇದೆ ಅದು ಇದಲ್ಲಿ ಸಿಗ್ತಾಯಿತ್ತು. ಇಲ್ಲಂತ ಹೇಳೋದಕ್ಕೆ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಅಣ್ಣ ಪ್ರಾರಂಭ ಮಾಡಿ ಮತ್ತೆ ಇನ್ನು ದಿನಗಳಲ್ಲಿ ಅವರಿಗೆ ಬೇಡ ಅಂತ ಬಿಟ್ಟದ್ದೊಂದು lead acid battery manufacturing unit ಪುತ್ತೂರಿನಲ್ಲಿ.
ಹ್ಞೂ
ನನಗೆ ಬೇಡ, ನೀನು ಮಾಡಿದ್ರೆ ಮಾಡು ಅಂತ ಹೇಳಿದರು.
ಹ್ಞೂ
ನಾನು ಅದನ್ನು ಫುಲ್ ಟೇಕ್ ಓವರ್ ಮಾಡಿ ಅದೊಂದು ಐದು ವರ್ಷ ಅದನ್ನು ನಾವು ನಡೆಸಿದ್ವು. ಕಳೆದ ವರ್ಷವರೆಗೆ ನಾವು ಅದನ್ನು ನಡೆಸಿದ್ವು. ಅದರಲ್ಲಿ ಏನಾಯಿತು ಅಂದರೆ ಸ್ವಲ್ಪ ಅದು ಅದರ ಒಂದು ಸ್ಕೇಲ್ ಆಫ್ ಆಪ್ರೇಷನ್ ಸ್ವಲ್ಪ ಚಿಕ್ಕದಾಗಿತ್ತು.
ಹ್ಞೂ
ಇವತ್ತಿನ ಕಾಂಪಿಟೇಷನ್ ಯುಗದಲ್ಲಿ ಅದರದ್ದು ವಾಲ್ಯೂಮ್ ಸಾಕಾಗ್ತಾ ಇರಲಿಲ್ಲ, ನಮ್ಮ ಓವರ್ ಹೆಡ್ಸನ್ನು ಕವರ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ
ಹಾಗೆ ನಾವು ಅದನ್ನು ಮತ್ತೆ ಪುತ್ತೂರಿಗೆ ಹೋಗಲ್ಲೇ ಅಲ್ಲಿ ಮುರಾದ ಹತ್ತಿರ ಒಂದು ನಮ್ಮದೊಂದು ಫ್ಯಾಕ್ಟ್ರಿ, ಈಗ ಜಾಗ ಮತ್ತೆ ಅದು ಈಗಲೂ ಇದೆ, ಅದನ್ನು ಬಾಡಿಗೆ ಕೊಟ್ಟಿದ್ದೇವೆ.
ಹ್ಞೂ
ಆದರೆ ಅಲ್ಲಿ ಆ ಬ್ಯಾಟ್ರಿ ಪ್ರೊಡಕ್ಷನ್ ಇದನ್ನು ನಾವು ನಿಲ್ಲಿಸಿದೆ. ಯಾಕೆಂದರೆ ಅದು ಸ್ವಲ್ಪ ಎಕನಾಮಿಕಲಿ ಅಷ್ಟೊಂದು ವಯಬಲ್ ಆಗ್ತಾ ಇರಲಿಲ್ಲ. ಮಾಡ್ಬೋದಿತ್ತು, ವಾಲ್ಯೂಮನ್ನು ಜಾಸ್ತಿ ಮಾಡಬೇಕಾಗಿತ್ತು, scale of operation large scale ಅದನ್ನು ಮಾಡಬೇಕಾಗಿತ್ತು.
ಹ್ಞೂ large scale.
ಯಾಕೆಂದರೆ ವೇಫರ್ ತಿನ್ ಮಾರ್ಜಿನ್ ಇರ್ತದೆ ಕಾಂಪಿಟೇಷನ್ದಾಗಿ.
ಹ್ಞೂ
ಈ ಓವರ್ ಹೆಡ್ಸನ್ನು ಕವರ್ ಮಾಡಲಿಕ್ಕೆ ವಾಲ್ಯೂಮ್ ಜಾಸ್ತಿ ಮಾಡಬೇಕು. ವಾಲ್ಯೂಮ್ ಜಾಸ್ತಿ ಮಾಡುವಷ್ಟು ಮಾಡಲಿಕ್ಕೆ ಆ ಪರಿಸ ಅಲ್ಲಿಯ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಸಾಕಾಗ್ತಿರ್ಲಿಲ್ಲ. ಮತ್ತು ಬೇರೆ ಜಾಗ ತಗೊಂಡು ಅದು ಇದು ಮಾಡ್ಬೋದಿತ್ತು. ಮತ್ತು ಬೇಡ ಅಂಥೇಳಿ ಮತ್ತು ನಾವು ಇಲ್ಲೇ ನಮ್ಮ ಬೈಕಂಪಾಡಿಯಲ್ಲಿ ಮತ್ತೆ ಪುನಃ ಇನ್ವೆಸ್ಟ್ಮೆಂಟ್ ಮಾಡಿ ವೈರ್ ಡ್ರಾಯಿಂಗ್ ಯೂನಿಟ್ ಅಂತ ನಾವು ಮಾಡಿದ್ವಿ. ನಮ್ಗೆ ಬೇಕಾಗುವಂಥ ವೈರ್ಗಳನ್ನು ಜೆ ಎಸ್ ಡಬ್ಲ್ಯೂಯಿಂದ ತೋರದ ಒಂದು ಏನು ವೈರ್ ರಾಡ್ ಅಂತ ಬರ್ತದೆ, ಅದನ್ನು ನಾವೇ ನಮಗೆ ಬೇಕಾಗೋ ಸೈಜಲ್ಲಿ ಸಪ್ರ ಮಾಡಿಕೊಂಡು ಮಾಡುವಂಥದ್ದಾಗ್ಬೋದು. ಮತ್ತು ವೆಲ್ಡಿಂಗ್ ವೈರ್ಸ್, ಮಿಗ್ ವೈರ್ಸ್ ಅಂತಿದೆ, ಅದನ್ನೇ ಮಾಡುವ ಪ್ರಾಜೆಕ್ಟ್ಸ್ಗಳಿಗೆಲ್ಲ ಮಾಡಿ ಈಗ ಅದೆಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಮ ಮಾರ್ಕೆಟು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ.
ಪ್ರಾರಂಭದಲ್ಲಿ ಇದ್ದಂತಹ ನಿಮ್ಮ ಇಂಡಸ್ಟ್ರಿ ಈಗ ಈ ಮೂವತ್ತು ವರ್ಷಗಳ ನಂತರ ಒಂದೇ ಒಂದು ಸಲ ಹಿಂತಿರುಗಿ ನೋಡೋದಿದ್ರೆ ಎಷ್ಟು ಡೆವಲಪ್ ಆಗಿದೆ?
ಇನ್ ಟರ್ಮ್ಸ್ ಆಫ್ ನೀವು ಹಾಂ ಸರಿ, ನಾವು ಪ್ರಾರಂಭದಲ್ಲಿ <laughs> ಸ್ಟಾರ್ಟ್ ಮಾಡಿದ್ದು ಒಂಬತ್ತು ಜನ ಇದ್ದೇವೆ ಆವಾಗ, ನನ್ನನ್ನು ಸೇರಿ.
ಎಲ್ಲ ಎಲ್ಲ ರೀತಿಯಲ್ಲೂ ಕೂಡ ನಾನು ಹೇಳೋದು. ಹ್ಮ್ ಹ್ಮ್
ಈಗ ಸುಮಾರು ಎಪ್ಪತ್ತು ಜನ ಇದ್ದೇವೆ.
ಹ್ಮ್
ಕೆ I D ಬಿಯಿಂದ ಬಂದಂಥ ಐವತ್ತು ಸೆಂಟ್ ಜಾಗದಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಅಲ್ಲೇ ಹತ್ರ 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 ಇದ್ದಂಥ ಸಣ್ಣ ಸಣ್ಣ ಪ್ಲಾಟ್ಗಳು ಒಂದು ಐದು ಸ್ಟೇಜ್ನಲ್ಲಿ ನಾವು ತಗೊಂಡು ಈಗ ಸುಮಾರು ಒಂದು ಕಾಲು ಎಕರೆ ಜಾಗ ಇದೆ. ಅದರಲ್ಲಿ ಮತ್ತೆ ಬಿಲ್ಡಿಂಗ್ಗಳಾಯಿತು, ಇದಾಯಿತು, ಹೆಚ್ಚು ಹೆಚ್ಚು ಪವರ್ ರಿಕ್ವೈರ್ಮೆಂಟ್ಸ್ ಇತ್ತು, ಅದನ್ನು ಮಾಡಿಕೊಂಡು ನಾವು ಶುರುವಿಗೆ ಇದ್ದದ್ದು ಐವತ್ತು ಎಚ್ ಪಿ, ಮತ್ತು ಜಾಸ್ತಿ ಆಗ್ತಾ ಆಗ್ತಾ ಹೋಗಿ ಈಗ ನಾನ್ನೂರು ಕಿಲೋವ್ಯಾಟ್ವರೆಗೆ ಬಂದಿದೆ.
ಹ್ಮ್
ಮತ್ತು ಸೋಲಾರ್ ಎನರ್ಜಿಯನ್ನು ನಾವು ಮಾಡ್ತಾಯಿದ್ದೇವೆ. ಸುಮಾರು ಮೂವತ್ತೈದು ನಲವತ್ತು ಪರ್ಸೆಂಟು ನಾವು ಸ್ವಾವಲಂಬಿಗಳಾಗಿದ್ದೇವೆ ಇವತ್ತು ಸೋಲಾರ್ ಎನರ್ಜಿ.
ಹಾಂ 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 ಸರಿ.
ಮತ್ತು ವಾಟರ್ ಹಾರ್ವೆಸ್ಟಿಂಗು ಇಂಥದ್ದೆಲ್ಲ ನಾವು ಸ್ವಲ್ಪ ಎಕೋ ಸಿಸ್ಟಮನ್ನು ಸ್ವಲ್ಪ ಒಟ್ಟೊಟ್ಟಿಗೆ ಅದರ ಬಗ್ಗೆ ಕೂಡ ನಾವು ಸಾಕಷ್ಟು ಕಾಳಜಿ ತಗೊಂಡು ಎನ್ವೈರ್ಮೆಂಟಲ್ ಇದರ ಬಗ್ಗೆ ಇದು ಮಾಡಿಕೊಂಡು ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾಲುಮರ ತಿಮ್ಮಕ್ಕ ಅವರಿಂದ ಒಂದು ಪ್ರಶಸ್ತಿ ಕೂಡ ಬಂದಿದೆ, ಪರಿಸರ ಪ್ರಶಸ್ತಿ ಅಂತ.
ಯಾಕಾಗಿ?
ನಮ್ಮ ಇಂಡಸ್ಟ್ರಿ ತುಂಬ ಎನ್ವೈರ್ಮೆಂಟ್ ಫ್ರೆಂಡ್ಲಿಯಾಗಿ ನಡೀತಾ ಇದೆ. ಅದರ ಶುಚಿತ್ವ ಇರ್ಬೋದು ಅಥವಾ ಅಲ್ಲಿಯ ಒಂದು ಹೌಸ್ ಕೀಪಿಂಗ್ ಏನಂತ ಹೇಳ್ತೇವೆ ಅದನ್ನು ಅದಿರ್ಬೋದು, ಮತ್ತು ಸುತ್ತಮುತ್ತ ಸಾಕಷ್ಟು ಹಸಿರು ಗಿಡ ಮರಗಳು ಅಥವಾ ಹಣ್ಣು ಮಾವಿನ ಗಿಡ ಇಂಥದ್ದೆಲ್ಲ ಹಾಕಿ ನಾವು ಅದನ್ನು ಪರಿಸರವನ್ನು ತುಂಬ ಚೆನ್ನಾಗಿ ಅದು ಹೇಳ್ತಾರೆ, ಅದು ನಮ್ಮ ಫ್ಯಾಕ್ಟ್ರಿ ಗೇಟ್ನೊಳಗಡೆ ಬರುವಾಗ ಒಂದು ರಿಸಾರ್ಟಿಗೆ ಬಂದಾಗ ಆಗ್ತದೆ ಅಂತೇಳಿ ತುಂಬ ಜನ ಹಾಗೆ ಹೇಳ್ತಾರೆ.
ಹಾಂ ಸರಿ.
ಅದು ನಮಗೆ ತುಂಬ ಖುಷಿ ಕೊಡ್ತದೆ.
ಹ್ಞೂ ಈಗ ಸುಮಾರು ಮೂವತ್ತು ವರ್ಷಗಳ ಮೇಲೆ ಆಯಿತು. ನೀವು ಅದರ ಜೊತೆಗೆ ಇದರ ಪ್ರೆಸಿಡೆಂಟ್ ಕೂಡ ಆಗಿದ್ದೀರಿ, ಇಂಡಸ್ಟ್ರೀಸ್, ಡಿಸ್ಟ್ರಿಕ್ಟ್ ಇಂಡಸ್ಟ್ರೀಸ್ ಇದರದ್ದು. ಆ ಸಮಯದಲ್ಲಿ ನೀವು ಏನೇನು ಕೆಲಸಗಳನ್ನು ಮಾಡಿದ್ರಿ?
ಅದು ಸುಮಾರು ಈಗ ಒಂದು ಹತ್ತು ಹದಿನಾಲ್ಕು ವರ್ಷ ಮೊದಲು Karnataka Canara small industry association ಅಂತ ಬೈಕಂಪಾಡಿಲಿದೆ, ಈಗ ಅದು ಕೆನರಾ ಇಂಡಸ್ಟ್ರಿ ಅಸೋಸಿಯೇಷನ್ ಅಂತ ನಾವು ಬದಲಾವಣೆ ಮಾಡಿದ್ದೆ.
ಹಾಂ,
ನಮಗೆ ನಮ್ಮದೇ ಆದಂಥ ಒಂದು ಟ್ರೆಡಿಷನ್ ಇದೆ.
ಹೌದು,
ಕೆನರಾ ಸ್ಮಾಲ್ ಇಂಡಸ್ಟ್ರಿ ಅಸೋಸಿಯೇಷನ್ ಅಂದರೆ ಮಂತ್ಲಿ ಮಂತ್ಲಿ ಮೀಟಿಂಗು ನಮ್ಮ ಕೌನ್ಸಿಲ್ ಇರ್ತಿತ್ತು. ಇದು ನನ್ನ ಟರ್ಮ್ ಒಂದು ವರ್ಷ ಇದ್ದದ್ದು.
ಹ್ಞೂ ಅದನ್ನು ಕರೆ.
ನಾನು ಒಂದು ವರ್ಷ ಆಗುವಾಗ ನಾನು ಅದನ್ನು ಬಿಟ್ಟುಕೊಟ್ಟು ಬೇರೆಯವರು ಬಂದಿದ್ದಾರೆ.
ಒಬ್ಬ ಹೊಸತಾಗಿ ಒಬ್ಬ ಇಂಡಸ್ಟ್ರಿ ಮಾಡಬೇಕು ಅಂತಿದ್ರೆ ಅವಕಾಶಗಳು ಇದ್ದಾವೆ, ಸರ್ಕಾರದಿಂದ ಬೇಕಾದಷ್ಟು ಸವಲತ್ತುಗಳು ಇದ್ದಾವೆ, ಫಿನಾನ್ಷಿಯಲ್ ಸಪೋರ್ಟ್ ಇದೆ. ಈಗಿನ ಒಬ್ಬ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಈಗೇನು ಎಮ್ ಎಸ್ ಎಮ್ ಇ ಮಾಡುವ ನಿಟ್ಟಿನಲ್ಲಿ ಏನು ಮಾಡಬಹುದು ಜನರು ಅಂತ ನಿಮ್ಗೆ ಅನ್ನಿಸ್ತದೆ?
ಅದು ಅವರವರ ಒಂದು ಸ್ವಂತದ ಇದರ ಮೇಲೆ ನಿರ್ಧಾರ ಮೇಲೆ ಹೋಗ್ತದೆ ಮೂಲಭೂತವಾಗಿ. ಮತ್ತು ನಾವು ಮೊದಲು ಆವಾಗ ಮೂವತ್ತು ವರ್ಷ ಮೊದಲು ಮಾಡಿದ ಒಂದು ಏನು ನಮ್ಮ ಅಪ್ರೋಚ್ ಏನಿತ್ತು ಅದಕ್ಕೂ ಈಗಕ್ಕೂ ತುಂಬ ವ್ಯತ್ಯಾಸ ಇದೆ. ಈಗಿನ ಒಂದು ಅಪ್ರೋಚ್ ಸ್ವಲ್ಪ ಬೇರೆ ಇದೆ. ಮತ್ತು ಆದಷ್ಟು ಟ್ರಾನ್ಸ್ಪರೆಂಟ್ ಮತ್ತು ಪ್ರಾಮಾಣಿಕವಾಗಿ ಇದ್ದಾಗ ಲಾಂಗ್ ರನ್ನಲ್ಲಿ ನಿಮಗೆ ಅದು ರಿಸಲ್ಟ್ ಖಂಡಿತ ಕೊಡ್ತದೆ. ಅಲ್ಲಿ ಇಲ್ಲಿ ಟ್ಯಾಕ್ಸ್ ತಪ್ಪಿಸೋದಾಗಲಿ, ಅದಾಗಲಿ ಇದಾಗಲಿ, ಶಾರ್ಟ್ ಕಟ್ಸ್ ಮೆಥಡ್ ಮಾಡೋದಂತಾಗಲಿ ಇದೆಲ್ಲ ಅಗತ್ಯ ಇಲ್ಲ. ಯುವ ಜನತೆಗೆ ಇರಲಿ ಅಥವಾ ಹೊಸದಾಗಿ ಮಾಡುವವರಿಗೆ ಇರಲಿ, ಫೀಲ್ಡ್ ಯಾವುದೇ ಇರ್ಬೋದು. ಮತ್ತು ಇನ್ನೊಂದು, ಈಗ ನೀವೊಂದು ಪ್ರಾಡಕ್ಟನ್ನು ಮಾಡಬೇಕು ಅಂತಾದಾಗ ಅದು ಮಾರ್ಕೆಟಲ್ಲಿ ಯಾವುದು ಇಲ್ಲದಿರುವಂಥದ್ದನ್ನು ಮಾಡಬೇಕು ಅಂತ ಹೇಳುವಂಥ ಯಾವುದೇ ರೂಲ್ಸ್ ಇಲ್ಲ. ಒಂದು ಪ್ರಾಡಕ್ಟ್ ಮಾರ್ಕೆಟ್ ಆಲ್ರೆಡಿ ಇದೆ ಅಂತ ಹೇಳ್ಕೊಂಡು ಯಾರು ಅದನ್ನು ಏ ಅದಾಗಲಿಕ್ಕಿಲ್ಲ, ಯಾವುದಾದ್ರು ಇಲ್ಲದಿರುವಂಥದ್ದು ಹೊಸದನ್ನು ಮಾಡ್ತೇನೆ ಅಂತ ಹೇಳಬೇಕಾದ ಅಗತ್ಯ ಇಲ್ಲ. ಹೊಸ ಕಾನ್ಸೆಪ್ಟ್ ಇದ್ದರೆ ಮಾಡುವ, ಅದು ಇಲ್ಲ ಅಂತ ಹೇಳೋದಿಲ್ಲ ನಾನು. ಇಂಡಸ್ಟ್ರಿ ಗ್ರೋತ್ ಆಗುವಾಗ ಹೆಚ್ಚು ಡಿಮ್ಯಾಂಡ್ ಕ್ರಿಯೇಟ್ ಆಗ್ತದೆ ವರ್ಷ ವರ್ಷ, ಅದರ ಲಾಭವನ್ನು ನಾವು ಮಾತ್ರ ತಗೊಳ್ತೇವೆ. ಅದರಲ್ಲೆಲ್ಲ ನೀವು ಹಿಂದೆ ಬಿದ್ದಾಗ ಮಾತ್ರ ನಮಗೆ ಸಮಸ್ಯೆ ಆಗೋದು.
ಸಮಸ್ಯೆ ಆಗುತ್ತೆ. ಸಾಮಾನ್ಯ ಒಂದು ಇಂಡಸ್ಟ್ರಿಗೆ ನೀವು ಹೊರಟ್ರೆ ಅದು ತುಂಬ ಸಮಯವನ್ನು ಬೇಡ್ತದೆ. ಇದು ಇಪ್ಪತ್ನಾಲ್ಕು ಗಂಟೆಯೂ ಕೆಲಸ ಮಾಡಬೇಕಾಗಿ ಬರುವಂಥ ಸಂದರ್ಭ ಪ್ರಾರಂಭದಲ್ಲೆಲ್ಲ ಇದ್ದಿರ್ಬೋದು. ಆಗ ನಿಮ್ಮ ಮನೆಯವರ ಸಹಕಾರ ಎಲ್ಲ ಹೇಗಿತ್ತು?
ನಾನು ತುಂಬ ಭಾಗ್ಯವಂತ ಆ ಲೆಕ್ಕದಲ್ಲಿ. ಮನೆಯವರ ಪೂರ್ತಿ ಸಹಕಾರ ಇತ್ತು. ನನಗೆ ಎರಡು ಜನ ಹೆಣ್ಮಕ್ಳು. ನಾನು ಪ್ರಾರಂಭ ಆದ ವರ್ಷವೇ ನನ್ನ ಎರಡನೇ ಮಗಳು ಹುಟ್ಟಿದ್ದು. ಹಾಗೆ ಮಕ್ಕಳನ್ನು ಒಂದು ಪ್ರಾಥಮಿಕವಾಗಿ ಅವರನ್ನು ಬೆಳೆಸೋದು, ಅವರಿಗೆ ಇದು ಕೊಡೋ ಬಗ್ಗೆ ನನಗೆ ಹೆಚ್ಚು ಗಮನ ಕೊಡಲಿಕ್ಕೆ ಆಗಲಿಲ್ಲ. ಅದ್ರ ಬಗ್ಗೆ ಪಶ್ಚಾತ್ತಾಪ ಇದೆ ಈಗ. ಅದು ನನ್ನ ಹೆಂಡತಿ, ನನ್ನ ಶ್ರೀಮತಿಯವರೇ ಅದನ್ನು ಪೂರ್ತಿ ನಿಭಾಯಿಸಿದ್ರು ಇರ್ಬೋದು, ಅದನ್ನೆಲ್ಲ ಅವರು ಚೆನ್ನಾಗಿ ಮಾಡಿದ್ರು. ನನಗೆ ತುಂಬ ಕೌಟುಂಬಿಕವಾದಂಥ ಭಾಳ ಒಳ್ಳೆಯ ಒಂದು ಇದಿತ್ತು. ಮತ್ತು ನನ್ನ ಹಿರಿಯರು ಕೂಡೂರಲ್ಲಿ ನನ್ನ ತಂದೆ ತಾಯಿ ಅವರದ್ದು ಕೂಡ ನಾನು ಬಹಳ ಭಾಗ್ಯವಂತ ಆ ವಿಷಯದಲ್ಲಿ. ಎಲ್ಲವೂ ಕೂಡ ನೆನ್ಕೊಂಡಾಗೆ ಅದು ಹೋಗ್ತಾ ಇತ್ತು. ಸಣ್ಣ ಪುಟ್ಟ ಸವಾಲುಗಳು ಇದ್ದೇ ಇರ್ತದೆ.
ಹೌದು
ಅದನ್ನು ನಾವು ಸವಾಲುಗಳನ್ನು ನಾವು ಎದುರಿಸಬೇಕಾಗೋದಕ್ಕೆ ನಾವು ಎಂಟರ್ಪ್ರಿನರ್ಶಿಪ್ ಅಂತ ಹೇಳುವಂಥದ್ದು.
ಹೌದು. ಈಗ ಮೂರು ದಶಕಗಳ ಕಾಲ ನೀವು ನಿಮ್ಮ ಇಂಡಸ್ಟ್ರಿ ಈ ಫೀಲ್ಡಲ್ಲಿದೆ, ಮುಂದೇನಾದರೂ ಮಾಡಬೇಕು ಅಂತಿದ್ದೀರಿ?
ಈಗಾಗಲೇ ನನಗೆ ಅರವತ್ನಾಲ್ಕು ವರ್ಷ. ಹೆಚ್ಚು ಇನ್ನು ಹೊಸ ಹೊಸ ಪ್ರಾಜೆಕ್ಟ್ಗಳಿಗೆ ನಾನು ಕೈ ಹಾಕುವ ಬಹುಶಃ ಸಂದರ್ಭಗಳು ಇರಲಿಕ್ಕಿಲ್ಲ. ಈಗ ನನ್ನ ಮಗಳು, ದೊಡ್ಡ ಮಗಳು ಮತ್ತು ಅಳಿಯ ಇಬ್ಬರು ಕೂಡ ಸಕ್ರಿಯವಾಗಿ, ಅವರಿಬ್ಬರು ಕೂಡ ಎಮ್ ಟೆಕ್ ಓದಿದ್ದಾರೆ. ಅವರು ಸಕ್ರಿಯವಾಗಿ ನನ್ನ ಅಳಿಯ ನಮ್ಮ ಕಂಪನಿಯ ಡೈರೆಕ್ಟರ್ ಆಪ್ರೇಷನ್ಸ್ ಆಗಿ ಈಗ ಮೂರು ವರ್ಷದಿಂದ ಅವರು ಇದ್ದಿದ್ದಾರೆ. ಸೊ ಇದರ ಫಿಲಾಸಫಿಯನ್ನು ಅರ್ಥ ಮಾಡಿಕೊಂಡು ಈ ಫಿಲಾಸಫಿಯಲ್ಲಿ ಮುಂದೆ ತಗೊಂಡು ಹೋಗುವಂಥ ಒಂದು ಕೈಂಕರ್ಯವನ್ನು ಅವರೀಗ ಮಾಡ್ತಾ ಇದ್ದಾರೆ. ನಮ್ಮ ಮಗಳು ಕೂಡ ಸಾಕಷ್ಟು ಇನ್ವಾಲ್ವ್ ಆಗಿದ್ದಾಳೆ. ಮತ್ತು ಎರಡನೇ ಮಗಳು ಕೃಷಿಯ ಸೈಡ್ನಲ್ಲಿ ನಮ್ಮ ಕಡಬದ ಹೊಸಮಠದ ತೋಟ, ಅಲ್ಲಿಯ ಕೃಷಿಯ ಇದನ್ನು ಅಳಿಯ ಮಗಳು ಎರಡನೇವರು ಹಾಗೆ ನೋಡ್ಕೊಳ್ತಾ ಇದ್ದಾರೆ. ಹಾಗೆ ನನ್ನ ಎರಡು ವಿಭಾಗಗಳನ್ನು ಸರಿಯಾಗಿ ಮುಂದಿನ ಜನ್ರೇಷನ್ಗೆ ತಗೊಂಡು ಹೋಗುವಂಥ ವ್ಯವಸ್ಥೆಯನ್ನು ದೇವರು ಮಾಡಿಕೊಟ್ಟಿದ್ದಾರೆ.
ನೀವು ಹ್ಯಾಮ್ ರೇಡಿಯೋ ಆಪರೇಟರ್ ಕೂಡ ಹೌದು. ಈ ಹ್ಯಾಮ್ ರೇಡಿಯೋದ ಒಂದು ಹವ್ಯಾಸ ಬಂದದ್ದು ಹೇಗೆ ನೀವು?
ನಿಮ್ಗೆ ಗೊತ್ತಿರುವಾಗೆ ನಾನು ಇಂಜಿನಿಯರಿಂಗ್ ಕಲ್ತದ್ದು, ಎಲೆಕ್ಟ್ರಾನಿಕ್ಸ್ನಲ್ಲೆಲ್ಲ ಭಾಳ ಆಸಕ್ತಿ ನನಗೆ. ಹ್ಯಾಮ್ ರೇಡಿಯೋ ಅಂತ ಹೇಳಿದರೆ ಹವ್ಯಾಸಿ ರೇಡಿಯೋ ಅಂತ ಕನ್ನಡದಲ್ಲಿ ಹೇಳೋದಾದರೆ, ಇದು ಯಾವುದೇ ಕಮರ್ಷಿಯಲ್ ಇದಕ್ಕಿರುವಂಥದ್ದಲ್ಲ. It is for self running, self learning and experimentation. ಆ ಆಸಕ್ತಿ ಇರುವವರಿಗೆ ಸರ್ಕಾರ ಆಯ್ತಪ್ಪ, ನೀನು ಇಂಥ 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 ಫ್ರೀಕ್ವೆನ್ಸಿಗಳು ಯೂಸ್ ಮಾಡಿ ನೀನು ಮಾಡ್ಬೋದು ಅಂತ ಸರ್ಕಾರ ಲೈಸೆನ್ಸ್ ಕೊಡುತ್ತೆ. ಆ ಲೈಸೆನ್ಸ್ ತಗೊಂಡು ನಮ್ಮ ಪರಿಮಿತಿಯೊಳಗೆ ಇಂತಿಷ್ಟು ಪವರ್, ಇಷ್ಟು ವ್ಯಾಟ್ಸ್ ಯೂಸ್ ಮಾಡ್ಬೋದು, ಇಂತಿಷ್ಟು ಫ್ರೀಕ್ವೆನ್ಸಿ ಯೂಸ್ ಮಾಡ್ಬೋದು ಅಂತ ಇರ್ತದೆ. ಅದರಲ್ಲಿ ನಾವು ನಮ್ಮದೇ ಆದ ಟ್ರಾನ್ಸ್ಮಿಟರ್ಗಳನ್ನು ಬಿಲ್ಡ್ ಮಾಡ್ಬೋದು, ನಮ್ಮದೇ ಆದ ಆ್ಯಂಟೆನಾಗಳನ್ನು ಹಾಕ್ಕೊಳ್ಬೋದು. ಈ ಥರದ ನಮ್ಮ ಒಂದು ಎಲೆಕ್ಟ್ರಾನಿಕ್ಸ್ನಲ್ಲಿರುವಂಥ ನಮ್ಮ ಏನು ಆಸಕ್ತಿಗಳಿದೆ ಅದಕ್ಕೆ ನಮಗೆ ಪೂರಕವಾಗಿ ಅದು ಇದು ಮಾಡ್ಬೋದು. ಮತ್ತು ಇದು ಜಗತ್ತಿನಾದ್ಯಂತ ಇರುವಂಥದ್ದು, ಎಲ್ಲ ದೇಶಗಳಲ್ಲಿದೆ, ಭಾರತ ದೇಶದಲ್ಲಿ ಕೂಡ ಇದೆ. ನಮ್ಮ ಮಂಗಳೂರಿನಲ್ಲಿ ಸುಮಾರು ಒಂದು ಐವತ್ತು ಜನ ಇದ್ದೇವೆ. ಅದರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಆ್ಯಕ್ಟಿವ್ ಹ್ಯಾಮ್ ರೇಡಿಯೋ ಆಪರೇಟರ್ಸ್. ನಾವು ನಮ್ಮದೇ ಆದ ಬಳಗದಲ್ಲಿ, ಇದು ಹೊರಗಡೆಗೆ ಮಾಡಲಿಕ್ಕೆ ಮಾತಾಡಲಿಕ್ಕೆ ಆಗೋದಿಲ್ಲ, ನಮ್ಮ ಬಳಗದ ಒಳಗೆ ಲೈಸೆನ್ಸ್ ಇರುವವರೊಳಗೆ ನಾವು ದಿನಾಗಲೂ ಹರಟೆ ಹೊಡಿತೇವೆ, ಬೇಕಾದಷ್ಟು ಟೆಕ್ನಿಕಲ್ ಡಿಸ್ಕಷನ್ಸನ್ನು ಮಾಡ್ತೇವೆ. ಮತ್ತು ಏನಾದರೂ ಡಿಸಾಸ್ಟರ್ ಆದಾಗ, ಅಲ್ಲಿ ಬೇರೆ ಎಲ್ಲ ಕಮ್ಯುನಿಕೇಷನ್ಗಳು ಫೇಲ್ ಆದಾಗ ನಾವು ನಮ್ಮ ವೈರ್ಲೆಸ್ ಇಕ್ವಿಪ್ಮೆಂಟ್ಗಳನ್ನು ತಗೊಂಡು ಹೋಗಿ, ಯಾಕಂದರೆ ನಮಗೆ ಅದರ ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಇರ್ತದೆ, ನಮ್ಮ ಇನ್ನೊಬ್ಬರೇ ನಂಬಬೇಕಾಗೋದಿಲ್ಲ.
ಹ್ಮ್ ಹೌದು.
ಸೊ ನಾವು ನಮ್ಮ ಇಕ್ವಿಪ್ಮೆಂಟ್ಸ್ಗಳನ್ನು ತಗೊಂಡೋಗಿ ಇಮಿಡಿಯೇಟಾಗಿ ಕಮ್ಯುನಿಕೇಷನ್ ಎಸ್ಟಾಬ್ಲಿಷ್ ಮಾಡುವಂಥದ್ದು ಇಂಥದ್ದೆಲ್ಲ ಸಾಕಷ್ಟು ಮಾಡಿದ್ದೇವೆ. ಮಾಡುವಂಥ ಕೆಪಬಿಲಿಟೀಸ್ ನಮ್ಮ ಹತ್ರ ಇದೆ.
ಒಳ್ಳೆಯದು ಕೂಡೂರು ರಾಮಚಂದ್ರ ಭಟ್ ಅವರೇ, ಮುಖ್ಯವಾಗಿ ನೀವು ಪ್ರಾರಂಭ ಮಾಡಿದಂಥ ಒಂದು ಓಶಿಮಾ ಸಿಸ್ಟಮ್ಸ್ ಏನಿದೆ ಇದರ ಒಂದು ಬೆಳವಣಿಗೆ ಜೊತೆಗೆ ನಿಮಗೆ ಸಿಕ್ಕಿದಂತಹ ಬೇರೆ ಬೇರೆ ಪ್ರಶಸ್ತಿಗಳು ಮತ್ತು ಕೃಷಿಯನ್ನು ಇದರ ಜೊತೆ ನಡೆಸಿಕೊಂಡು ಬಂದಂತಹ ಒಂದು ಬಗೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.